ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆ, ಎಲ್ಲರೂ ಖುಷಿಯಾಗಿರಿ. ಕನ್ನಡಿಗರನ್ನ ಬೆಳೆಸಿ ಉಳಿಸಿ.
Chitradurgada ಕಲ್ಲಿನ ಕೋಟೆ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ, ಮದಿಸಿದ ಕರಿಯ ಮದವಡಗಿಸಿದ ಮದಕರಿ ನಾಯಕರಾಳಿದ ಕೋಟೆ, ಪುಣ್ಯ ಭೂಮಿಯು ಈ ಬೀಡು.
Hello guys, welcome back to my YouTube channel Explore with Manju. ನಾವು ಇವತ್ತು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಏನು ಎಕ್ಸ್ಪ್ಲೋರ್ ಮಾಡ್ತಾ ಇದೀವಪ್ಪ ಅಂದ್ರೆ, ನಾವು ಚಿತ್ರದುರ್ಗದ ಫೋರ್ಟ್ ಸಿಟಿಯಲ್ಲಿ ಇದೀವಿ. ನಾವು ಈ ಒಂದು ಕಲ್ಲಿನ ಕೋಟೆನ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ನೀವು ನೋಡ್ತಾ ಇರ್ಬೋದು, ಈ ಒಂದು ಕಲ್ಲಿನ ಕೋಟೆಗೆ ಹಲವಾರು ಹೆಸರುಗಳಿದೆ. ಉಕ್ಕಿನ ಕೋಟೆ, ಏಳು ಸುತ್ತಿನ ಕೋಟೆ ಆ, ಮತ್ತು ಮದಕರಿ ನಾಯಕರ ಕೋಟೆ ಅಂತ ಹಲವಾರು ಹೆಸರುಗಳಿಂದ ಇದು ತುಂಬಾ ಪ್ರಖ್ಯಾತಿ ಪಡೆದಿದೆ. ಈ ಒಂದು ಕಲ್ಲಿನ ಕೋಟೆನ ನಾವು ಇವತ್ತು ನಿಮ್ಗೆ ವಿಸ್- ಸವಿಸ್ತಾರವಾಗಿ ತೋರಿಸ್ತೀವಿ. ಏನೆಲ್ಲ ಇದೆ ಒಂದು ಕಲ್ಲಿನ ಕೋಟೆಯಲ್ಲಿ, ಆ ರಾಜರು ಆಗಿನ ಕಾಲದಲ್ಲಿ ಯಾವ ರೀತಿಯೆಲ್ಲ ಒಂದು ಆಡಳಿತ ಮಾಡಕ್ಕೆ ಒಂದು ಕೋಟೆಯನ್ನ ನಿರ್ಮಿಸಿದ್ರು ಅಂತ ನಿಮ್ಗೆಲ್ಲ ತೋರಿಸ್ತೀನಿ. ಈ ಒಂದು ಕೋಟೆನ ಬನ್ನಿ, ನಮ್ಮ ಒಂದು ಚಿಕ್ಕ ಚಿತ್ರದುರ್ಗ ಕೋಟೆನ ಎಕ್ಸ್ಪ್ಲೋರ್ ಮಾಡೋಣ.
ವಿಡಿಯೋ ನೋಡ್ತಾ ಇರೋರಿಗೆಲ್ಲ ಸ್ವಾಗತ ಸುಸ್ವಾಗತ. ನೀವೇನಾದರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರಪ್ಪ ಅಂದರೆ ಪ್ಲೀಸ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡಿ ಹಾಗೂ ವಿಡಿಯೋನ ಕೊನೆವರೆಗೂ ನೋಡೋದನ್ನ ಮಿಸ್ ಮಾಡಲೇಬೇಡಿ. ನಿಮ್ಗೇನಾದರೂ ವಿಡಿಯೋ ಇಷ್ಟ ಆಯ್ತಪ್ಪ ಅಂದರೆ ಲೈಕ್ ಮಾಡಿ ಹಾಗೂ ನಿಮ್ಗೆ ಗೊತ್ತಿರೋರೊಟ್ಟಿಗೆ ಶೇರ್ ಕೂಡ ಮಾಡಿ.
ಈ ಒಂದು ಚಿತ್ರದುರ್ಗ ಕೋಟೆ ಏನಿದೆ, ಇದೊಂದು ಪಾಳೆಗಾರರ ಆಳ್ವಿಕೆಯಲ್ಲಿ ಆ, ಆಳಲ್ಪಟ್ಟಿದೆ ಅಂತ ನಿಮ್ಗೆಲ್ಲ ಗೊತ್ತಿರುತ್ತೆ. ಬಟ್ ಇದೇನಾಗಿದೆ ಅಂದ್ರೆ, ಇದೊಂದು ಬನವಾಸಿ ಕದಂಬರ ಒಂದು ಸಮಯದಲ್ಲಿ ಈ ಒಂದು ಕೋಟೆ ಅಸ್ತಿತ್ವದಲ್ಲಿದೆ ಅಂತ ಇತಿಹಾಸಗಳು ಇತಿಹಾಸದ ಪುಟಗಳು ಹೇಳ್ತವೆ. ಮತ್ತೆ ಅದಾದ ನಂತರ ಆ, ಹೊಯ್ಸಳರು ಏನು ಇದೊಂದು ಹನ್ನೊಂದು ಹದಿನಾಲ್ಕನೇ ಶತಮಾನದಲ್ಲಿ ಈ ಒಂದು ಕೋಟೆನ ಮುಂದುವರ್ಸ್ಕೊಂಡ್ ಬರ್ತಾರೆ. ಅದಾದ್ಮೇಲೆ ಇಲ್ಲಿನ ಒಂದು ತಿಮ್ಮಣ್ಣ ನಾಯಕನ ಅಂತಕ್ಕಂತಹ ಪಾಳೆಗಾರ ಏನಿದಾನಲ್ಲ, ಆ ಒಂದು ಪಾಳೆಗಾರ ಈ ಒಂದು ಕೋಟೆನ ಸ- ಸತತ ಒಂದು ಆ ಮೂವತ್ತು ನಲವತ್ತು ವರ್ಷಗಟ್ಟಲೆ ಆಳ್ಬಿಟ್ಟು ತುಂಬಾ ಒಂದು ಜೀರ್ಣೋದ್ಧಾರ ಲೈಕ್ ತುಂಬಾ ಕ- ಕಟ್ಟಿದ್ದಾರೆ ಅಂತಾನೆ ಈ ಒಂದು ಪ್ರಸಿದ್ಧಿ ಇದೆ ಆ ಒಂದು ತಿಮ್ಮಣ್ಣ ನಾಯಕ. ಆ ತದನಂತರ ಈ ಇದೇನಾಗಿತ್ತು, ಈ ಒಂದು ಪಾಳೆಗಾರರು ವಿಜಯನಗರ ಒಂದು ಏನು ವಿಜಯನಗರ ಕಿಂಗ್ಡಮ್ ಏನಿದೆ ಅದರ ಒಂದು ಸಾಮಂತವಾಗಿ ಈ ಒಂದು ಸಾಮಂತ ದೊರೆಗಳಾಗಿದ್ರು ಇವರು. ಇಲ್ಲಿ ವಿಜಯನಗರದ ಕೆಳಗೆ ಇವರು ಆಳ್ವಿಕೆಯನ್ನ ಪಡ್ತಾ ಇದ್ರು. ಯಾವಾಗ ಮ ಓಬಣ್ಣ ನಾಯಕ ಅಥವಾ ಮದಕರಿ ನಾಯಕನಂದೇ ಪ್ರಖ್ಯಾತಿ ಪಡೆದಂತಹ ಮದಕರಿ ನಾಯಕರು ಏನ್ ಮಾಡ್ತಾರೆ, ಆ ಆ ವಿಜಯನಗರ ಒಂದು ಏನು ಒಂದು ರಕ್ಕಸ ತಂಗಡಿ ಒಂದು ಬ್ಯಾಟಲ್ ಅಲ್ಲಿ ಏನು ಸೋಲ್ತಾರಲ್ಲ, ಅದಾದ್ಮೇಲೆ ವಿಜಯನಗರ ಒಂದು ಕಿಂಗ್ಡಮ್ ಇಂದ ಸ್ವಾತಂತ್ರ್ಯ ಘೋ- ಘೋಷಿಸ್ಕೊಂತಾರೆ. ಅಂದ್ರೆ ಈ ಒಂದು ಚಿತ್ರದುರ್ಗ ಒಂದು ಸ್ವತಂತ್ರ ರಾಜ್ಯ ಟೈಪ್ ಇವರು ಆಳಲ್ಪಡ್ತಾರೆ. ಅದಾದ್ಮೇಲೆ ಮದಕರಿ ನಾಯಕ ಕೂಡ ಹಲವಾರು ವರ್ಷಗಳಿಂದ ಈ ಒಂದು ಕೋಟೆನ ಆಳ್ಬಿಟ್ಟು ಆ ಈ ಒಂದು ತುಂಬಾ ಈ ಕೋಟೆನ ಅಭಿವೃದ್ಧಿ ಮಾಡ್ಕೊಂತ ಬಂದಿದ್ದಾರೆ. ಈಗ ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ಯಾವ ರೀತಿ ಇವರು ಒಂದು ಆ ಟ್ರಿಕ್ಸ್ ಟ್ಯಾಕ್ಟಿಕ್ಸ್ ಎಲ್ಲ ಬಳಸಿದ್ರು, ಹಾಗೇನೋ ಒಂದು ಕೋಟೆ ಕಟ್ಬೇಕಾದ್ರೆ ಕೋಟೆಯಲ್ಲೆಲ್ಲ ಏನೇನಿದೆ ಅಂತ ನಾವು ಮುಂದೆ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀವಿ. ಬನ್ನಿ ಹೋಗೋಣ. ಮತ್ತೆ ಈ ಒಂದು ಚಿತ್ರದುರ್ಗ ಕೋಟೆ ಅನ್ನೋದು ಏನಾಗಿದೆ, ತುಂಬಾ ಒಂದು ಹಿಸ್ಟೋರಿಕಲ್ ಪ್ಲೇಸ್ ಆಗಿದೆ, ಐತಿಹಾಸಿಕ ಸ್ಥಳವಾಗಿದೆ. ಈಗ ನಾವು ಬಂದಿರೋದು ಡಿಸೆಂಬರ್ ಜನವರಿ ಮಂತ್ ಆಗಿದ್ದರಿಂದ ನಿಮ್ಗೆ ಹಲವಾರು ಟೂರಿಸ್ಟ್ಗಳನ್ನ ಕೂಡ ನಾವು ಕಾಣ್ಬೋದು ಈ ಒಂದು ಚಿತ್ರದುರ್ಗ ಕೋಟೆಯಲ್ಲಿ. ಆ ನಿಮ್ಗೆ ಕಾಣಿಸ್ತಾ ಇರುತ್ತೆ ಲೈಕ್ ತುಂಬಾ ಜನ ಈ ಒಂದು ಕೋಟೆನ ನೋಡಕ್ ಕೂಡ ಬರ್ತಾರೆ. ಇದೊಂದು ಐತಿಹಾಸಿಕ ಸ್ಥಳ ಆಗಿ ಆ, ಪ್ರಖ್ಯಾತಿ ಪಡೆದಿದೆ. ಆ ವೀಕ್ಷಕರೇ, ನಾವೀಗ ಎಣ್ಣೆ ಕೊಳದ ಹತ್ರ ಇದೀವಿ. ಈ ಒಂದು ಕೋಟೆಯ ಎಣ್ಣೆ ಕೊಳ, ಈ ಒಂದು ಎಣ್ಣೆ ಕೊಳೆಯ ವಿಶೇಷತೆ ಏನಪ್ಪಾ ಅಂದ್ರೆ, ಈ ಒಂದು ಎಣ್ಣೆ ಕೊಳ ನೋಡಿ, ಈಗ ಆ, ಈಗೆಲ್ಲ ನಮ್ಗೆ ಕರೆಂಟ್ ಇದೆ, ಎಲೆಕ್ಟ್ರಿಸಿಟಿ ಇದೆ. ಈ ಒಂದು ಹಲವಾರು ಲೈಕ್ ಕರೆಂಟ್ ಬಂದೇ ನಮ್ಗೊಂದು ನೂರು ವರ್ಷ ಆಗಿರ್ಬೋದು ನಾವು ಕರೆಂಟ್ ನ ಕಂಡಿಡಿದ್ಬಿಟ್ಟು ನಮ್ಮ ಇಂಡಿಯಾದಲ್ಲೆಲ್ಲ ಕರೆಂಟ್ ಬಂದು. ಈ ಒಂದು ಐನೂರು ವರ್ಷದ ಹಳೆಯ ಕೋಟೆ ಇದು. ಅವಾಗ ಎಲ್ಲ ಕರೆಂಟ್ ಬೇಕಿತ್ತಲ್ಲ, ಬೆಳಕಿಯ ಬೆಳಕಿಗೋಸ್ಕರ ಈ ಒಂದು ರಾಜರು ಏನೋ ಒಂದು ಟೆಕ್ನಿಕ್ ನ ಹುಡುಕಿದ್ರಪ್ಪ, ಏನೋ ಒಂದು ತಂತ್ರ ಹೂಡಿದ್ರಪ್ಪ ಅಂದ್ರೆ, ಇಲ್ಲಿ ನಿಮ್ಗೆ ಬನ್ನಿ ತೋರಿಸ್ತೀನಿ. ಇಲ್ಲಿದೆ ನೋಡಿ ಎಣ್ಣೆ ಕೊಳ ಅಂತ. ಈ ಒಂದು ಎಣ್ಣೆ ಕೊಳದಲ್ಲಿ ಈ ಒಂದು ಚಿತ್ರದುರ್ಗದ ಸುತ್ತಮುತ್ತಿನ ಹಳ್ಳಿಯ ಜನರು ಏನಿದಾರಲ್ಲ, ಅವರು ಸಾಸಿವೆ ಎಣ್ಣೆ, ಅರಳೆ ಎಣ್ಣೆ ಮತ್ತು ಬೇವಿನ ಎಣ್ಣೆ ಮತ್ತು ಶೇಂಗಾ ಎಣ್ಣೆ, ಆ ರೀತಿ ಒಂದು ಎಣ್ಣೆಗಳನ್ನೆಲ್ಲ ತಂದ್ಬಿಟ್ಟು ಈ ಒಂದು ಟ್ಯಾಂಕ್, ಇದೊಂಥರ ಟ್ಯಾಂಕ್ ರೀತಿ ಅಂತ ಹೇಳ್ಬೋದು ನಾವು. ಈ ಒಂದು ಟ್ಯಾಂಕ್ ಅಲ್ಲಿ ಆ ಒಂದು ಎಣ್ಣೆನ ಶೇಖರಣೆ ಮಾಡ್ತಿದ್ರು. ಆ ಎಣ್ಣೆನ ಇದ್ರ ಮೇಲೆ ನೋಡಿ, ಇಲ್ಲೆಲ್ಲ ಇದಿದೆ ನಿಮ್ಗೆ, ಇಂಜಸ್ ತರ ಕಾಣ್ತಾ ಈ ಒಂದು ಹೋಲ್ ಇದೆ. ಈ ಹೋಲೆಲ್ಲ ಮ- ಆ, ಇದ್ರ ಮೇಲೆ ಒಂದು ಕಾರ್ಡ್ಬೋರ್ಡ್ ಶೀಟ್ ಅಲೆಗೆ ತರ ಇಡ್ತಿದ್ರಂತೆ. ಯಾಕಂದ್ರೆ ಆ, ಹಲವಾರು ಮರಗಳು ಧೂಳು ಎಲ್ಲ ಇದೆಯಲ್ಲ, ಆ ಒಂದು ಬೀಳ್ಬಾರ್ದಂತ ಒಂದು ಆ ಒಂದು ಪ್ರೊಟೆಕ್ಷನ್ ಇಟ್ಟಿರ್ತಾರೆ. ನಾವ್ ಹೆಂಗೆ ಈಗ ನೀರ್ ಇಟ್ಬಿಟ್ಟು ಮನೆಯಲ್ಲಿ ಒಂದು ಕೊಡಪಾನದ ಮೇಲೆ ಏನಾದ್ರು ಮುಚ್ತೀವೋ ಧೂಳು ಬೀಳ್ಬಾರ್ದು ಅಂತ, ಆ ರೀತಿ ಇವ್ರು ಕೂಡ ಒಂದು ಸ್ಟೋರ್ ಮಾಡ್ತಿದ್ರು. ಈ ಒಂದು ಎಣ್ಣೆ ಇದೇನಿದೆಯಲ್ಲ, ಆ ಒಂದು ಆ ಒಂದು ಎಣ್ಣೆಯಲ್ಲಿ ಅಲ್ಲಿ ಯಾವ್ದು ಹೋಲಿಲ್ಲ, ಒಂದು ಪೈಪ್ ಲೈನ್ ಸಿಸ್ಟಮ್ ಆತರ ಏನಿರೋದಿಲ್ಲ. ಆ ಒಂದು ಎಣ್ಣೆಯಲ್ಲಿ ಇಲ್ಲಿನ ಸೈನಿಕರೇ ಆ ಒಂದು ಎ- ಆ ದೊಡ್ಡ ಟ್ಯಾಂಕ್ ಇಂದ ತಂದ್ಬಿಟ್ಟು ಒಂದು ಬಕೆಟ್ ಗಳೆಲ್ಲ ತಂದ್ಬಿಟ್ಟು ಈ ಒಂದು ಚಿಕ್ಕ ಇದ್ರಲ್ಲಿ ಎಣ್ಣೆಯನ್ನು ಶೇಖರಣೆ ಮಾಡ್ತಿದ್ರು. ಇಲ್ಲಿಂದ ಎಣ್ಣೆಯನ್ನ ತಗೊಂಡ್ಬಿಟ್ಟು ಈ ಒಂದು ದೀಪಗಳು, ಪಂಜು ದೀಪಗಳು ಏನಿರ್ತಿದ್ವಲ್ಲ, ಆ ಒಂದು ದೀಪಗಳಿಗೆ ಎಣ್ಣೆನ ತಗೊಂಡು ಹೋಗ್ತಿದ್ರು. ಮತ್ತೆ ಇಲ್ಲಿ ನೋಡಿ, ಈ ಒಂದು ಎಣ್ಣೆ ಕೊಳ ತೋರಿಸಿದ್ವಿ ನಿಮ್ಗೆ. ಆ ಒಂದು ಎಣ್ಣೆ ಕೊಳ ಕಾಯಕ್ಕೆ ಒಬ್ಬ ಸೈನಿಕ ಬೇಕಲ್ವಾ, ಆ ಒಬ್ಬ ಸೈನಿಕ ಎಲ್ಲಿ ಇರ್ತಿದ್ನಪ್ಪ ಅಂದ್ರೆ ಈ- ಅದೇ ಒಂದು ಸೈನಿಕನ ಬಿಡಾರ. ಈ ಒಂದು ಇಲ್ಲಿ ನೋಡಿ, ಈ ಒಂದು ಕೋಟೆಯಲ್ಲಿ ಏನಪ್ಪ ವಿಶೇಷತೆ ಅಂದ್ರೆ, ಸೈನಿಕರು ವಾಸ ಮಾಡ್ತಿದ್ದ ಸ್ಥಳಗಳೆಲ್ಲ ಈಗಿರ ಈ ಈ ರೀತಿ ಇರುತ್ತೆ. ನಿಮಗೆ ಒನಕೆ ಓಬವ್ವ ಕೇಳಿರ್ತೀರ, ಒನಕೆ ಓಬವ್ವನ ಒಂದು ಗಂಡ ಅವರ ಕೂಡ ವಾಸ ಮಾಡೋ ಸ್ಥಳ ಇದೇ ರೀತಿ ಇರುತ್ತೆ. ಆ ಒಂದು ಆಗಿನ ಕಾಲದಲ್ಲಿ ಎಷ್ಟು ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಅವ್ರು ಮಾಡಿದ್ರಪ್ಪ ಅಂದ್ರೆ, ಆಗಿನ ಕಾಲದಲ್ಲೇ ಎಷ್ಟು ಯಾವ ರೀತಿ ತಂತ್ರಜ್ಞಾನ ಬಳಸಿದ್ರು ಅಂದ್ರೆ ನಿಮಗೊಂದು ತೋರಿಸ್ತೀನಿ ಉದಾಹರಣೆಗೆ. ಅಲ್ಲಿ ನೋಡಿ, ನಿಮ್ಗೆ ವಿಡಿಯೋದಲ್ಲಿ ಕಾಣಿಸ್ತಿದೆ, ಇಲ್ಲಿ ಒಂದು ಎರಡ್ ಲೈನ್ಸ್ ಬಂದಿದೆ. ಆ ಒಂದು ಎರಡ್ ಲೈನ್ಸ್ ಏನಕ್ಕೆ ಪಾಪ ಮಾಡಿದಾರೆ ಅಂದ್ರೆ, ನೋಡಿ ಇಲ್ಲಿ ಸೈನಿಕರು ಒಳಗಡೆ ವಾಸ ಇರ್ತಾರೆ. ಅವರಿಗೆ ಈ ಮಳೆ ನೀರು ಬಂದ ತಕ್ಷಣ ಅದು ಒಳಗಡೆ ಹೋಗ್ಬಾರ್ದು. ಆ ಮಳೆ ನೀರು ಬಂದ ತಕ್ಷಣ ಹಿಂಗೆ ಹೊರಗಡೆ ಹೋಗ್ಬೇಕು. ಈಗ ನಾವು ಮನೆಯಲ್ಲೆಲ್ಲ ಇದ್ ಮಾಡಿರ್ತೀವಿ, ಅಲ್ಲಾಣಿಗೆ ಆ ತರ ಎಲ್ಲ ಇರುತ್ತೆ. ಆ ರೀತಿ ನೀರ್ ಹೆಂಗ್ ಹೊರಗಡೆ ಹೋಗುತ್ತಲ್ಲ, ಆ ರೀತಿ ಈ, ಆ, ಒಂದು ಇದ್ ಮಾಡಿದಾರೆ. ಆಗ ಆಗಿನ ಕಾಲದಲ್ಲೇ ಇದೊಂದು ಟೆಕ್ನಾಲಜಿ ಮಾಡಿದ್ದಾರೆ. ಮತ್ತೆ ಇಲ್ಲಿ ನಮ್ಗೊಂದು ದೊಡ್ಡದಾದ ಹೋಲ್ ಕಾಣಿಸ್ತಿದೆ, ತೂತ್ ಕಾಣಿಸ್ತಿದೆ. ಆ ಒಂದು ಹೋಲ್ ಏನಕ್ಕಪ್ಪ ಅಂದ್ರೆ ಪಂಜು, ನೀವೆಲ್ಲ ಕೇಳಿರ್ತೀರಿ. ಪಂಜಪ್ಪ, ಪಂಜ್ ಅಂದ್ರೆ ಅಂದ್ರೆ ಸಿಂಪಲ್, ಪಂಜ್ ಅಂದ್ರೆ ಒಂದು ಕಟ್ಟಿಗೆಗೆ ಆ, ಬಟ್ಟೆ ಸುತ್ತಬಿಟ್ಟು ಅದಕ್ಕೆಲ್ಲ ಒಂದು ಎಣ್ಣೆ ಹಾಕ್ಬಿಟ್ಟು ಒಂದು ಬ- ಬೆಂಕಿನ ಹಚ್ಚಿ ಒಂದು ಬೆಳಕಿಗೋಸ್ಕರ ಮಾಡಿರ್ತಾರೆ. ಅದು ಒಂದು ಪಂಜಿನ ಒಂದು ಇದು. ಮುಂದೆ ನಿಮ್ಗೆ ತೋರಿಸ್ತೀನಿ ಆ ಒಂದು ದೀಪಗಳೆಲ್ಲ ಎಲ್ಲಿ ಇದು ಮಾಡ್ತಾರೆ ಅಂತೆಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ತೋರಿಸ್ತೀನಿ ಬನ್ನಿ. ಈಗ ನೀವು ವಿಡಿಯೋದಲ್ಲಿ ಏನು ನೋಡಿದಿರಲ್ಲ, ಅದು ಹದಿನೇಳುನೂರ ಅರವತ್ತೈದನೇ ಇಸ್ವಿಯಲ್ಲಿ ಹೈದರಲಿ ಒಂದು ಕೋಟೆಗೆ ಆ, ಮುತ್ತಿಗೆ ಹಾಕಿರ್ತಾನೆ. ಅಂದ್ರೆ ಒಂದು ಅಟ್ಯಾಕ್ ಮಾಡಿರ್ತಾನೆ ಈ ಒಂದು ಆ, ಚಿತ್ರದುರ್ಗ ಕೋಟೆಗೆ. ಹೈದರಲಿ ಅಂದ್ರೆ ಮೈಸೂರು ಸಂಸ್ಥಾನದಲ್ಲಿ ಇದ್ನಲ್ಲ, ಆ ಒಂದು ಹೈದರಲಿ ಈ ಒಂದು ಕೋಟೆಗೆ ಅಟ್ಯಾಕ್ ಮಾಡಿದಾಗ ಒಂದು ಪಿರಂಗಿಯ ಒಂದು ಶಾಟ್, ಅಂದ್ರೆ ಕೆನಾನ್ ಶಾಟ್ ಅಂತ ಹೇಳ್ತೀವಿ ನಾವು ಇಂಗ್ಲಿಷ್ ಅಲ್ಲಿ ಕೆನಾನ್, ಆ ಒಂದು ಪಿರಂಗಿಯ ಹೊಡೆತದ ಮಾರ್ಕ್ ಅಲ್ಲಿ ನೋಡ್ತಾ ಇರ್ಬೋದು. ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಆ ಒಂದು ಕಲ್ಲಿಗೆ ಆ ಒಂದು ಪಿರಂಗಿಯ ಹೊಡೆತ ಮಾರ್ಕ್ ಅಲ್ಲಿ ಕಾಣ್ತಾ ಇದೆ. ಇದು ಹೈದರಲಿ ಹೊಡೆದಿರ್ತಕ್ಕಂಥ ಪಿರಂಗಿಯ ಒಂದು ಹೊಡೆತ. ವಿಡಿಯೋದಲ್ಲಿ ನೋಡ್ತಾ ಇದ್ರಲ್ಲ, ಇದು ವೀರಭದ್ರನ ಬಾಗಿಲು, ಒಂದು ವೀರಭದ್ರೇಶ್ವರನ ಬಾಗಿಲು ಅಂತಾನೆ ಇದಕ್ಕೆ ಪ್ರಖ್ಯಾತಿ ಪಡೆದಿದೆ. ಯಾಕಪ್ಪ ವೀರಭದ್ರನ ಬಾಗಿಲು ಅಂದ್ರೆ ಸಿಂಪಲ್, ಈ ಒಂದು ಬ- ಬಾಗಿಲ ಹತ್ರನೇ ಈ ಒಂದು ಸುತ್ತಮುತ್ತದಲ್ಲಿ ವೀರಭದ್ರೇಶ್ವರನ ದೇವಸ್ಥಾನ ಇದೆ. ಅದಕ್ಕೆ ಈ ಒಂದು ಬಾಗಿಲಿಗೆ ವೀರಭದ್ರನ ಬಾಗಿಲು ಅಂತ ಹೆಸರು ಕರೀತಾರೆ. ನಾವೇನ್ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ತೋರಿಸಿದ್ನಲ್ಲ, ಅದು ಕಾಮನ ಬಾಗಿಲು. ಅಂದ್ರೆ ಎಂಟ್ರೆನ್ಸ್ ಅಲ್ಲಿ ನಾನು ನಿಮ್ಗೆ ವಿಡಿಯೋ ಮಾಡ್ಕೊಂಡಲ್ಲ, ಅದು ಕಾಮನ ಬಾಗಿಲು. ಈ ಒಂದು ಏಳು ಸುತ್ತಿನ ಕಟ್ಟೆಗೆ ಏಳು ಬಾಗಿಲುಗಳಿದೆ. ಆ ಒಂದು ಏಳು ಬಾಗಿಲುಗಳು, ಐದು ಬಾಗಿಲು ಕೋಟೆಯ ಒಳಗಡೆ ಇದೆ, ಇನ್ನೆರಡು ಬಾಗಿಲು ಕೋಟೆಯ ಹೊರಗಡೆ ಇದೆ. ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ತೋರಿಸಿದ್ನಲ್ಲ, ಅದು ಆನೆಯ ಬಾಗಿಲು, ಇನ್ನೊಂದು ಬಾಗಿಲು ಕೂಡ ಹೊರಗಡೆ ಇದೆ. ಏಳು ಟೋಟಲ್ ಆಗಿ ಏಳು ಬಾಗಿಲುಗಳಿದೆ. ಯಾಕಪ್ಪ ಈ ಒಂದು ಏಳು ಬಾಗಿಲುಗಳು, ಎರಡು ಬಾಗಿಲುಗಳು ಹೊರಗಡೆ ಇದೆ, ಐದು ಬಾಗಿಲುಗಳು ಆ, ಒಳಗಡೆ ಅಂತ ನೀವೇನಾದ್ರು ಯೋಚನೆ ಮಾಡ್ತಿದ್ರೆ, ಮುಂಚೆ ಹೆಂಗಿತ್ತಂದ್ರೆ ಇದೊಂದು ಎಲ್ಲಾ ಏರಿಯಾ ಒಂದೇ ಕಡೆ ಇತ್ತು. ಇವಾಗ ಸಿಟಿ ಡೆವಲಪ್ಮೆಂಟ್ ಆಗಿದೆ, ಅದಕ್ಕೆ ಒಂದು ಎರಡೇ ಎರಡು ಬಾಗಿಲು ಏನಿದೆಲ್ಲ ಹೊರಗಡೆ ಉಳ್ಕೊಂಡಿದೆ ಅಷ್ಟೇ, ಸಿಂಪಲ್. ಮತ್ತೆ ಈ ಒಂದು ಕೋಟೆಯಲ್ಲಿ ಏನೇನೆಲ್ಲ ವಿಶೇಷತೆಗಳಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಅದಕ್ಕೂ ಮೂಲಕ ನೀವೇನಾದ್ರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಎಲ್ಲ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಪಕ್ಕದಲ್ಲಿ ಇರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ನ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಈ ಒಂದು ಕೋಟೆಯ ಒಟ್ಟು ಸುತ್ತಳತೆ ಎಷ್ಟಿದೆಯಪ್ಪ ಅಂದ್ರೆ ಮೂವತ್ತೆಂಟು ಕಿಲೋಮೀಟರ್ಗಳಿದೆ. ಮತ್ತೆ ಈ ಒಂದು ಎಂಟೈರ್ ಏರಿಯಾ ಎಷ್ಟಿದೆಯಪ್ಪ ಅಂದ್ರೆ ಒಂದು ಎರಡ್ ಸಾವಿರದ ಐದುನೂರು ಕಿಲೋಮೀಟರ್ಗಳಷ್ಟು ಒಂದು ವೈಡ್ ಆಗಿ ಈ ಒಂದು ಕೋಟೆ ಎಲಬರೇಟ್ ಆಗಿದೆ. ಬಟ್ ನಿಮ್ಗೆ ಪರ್ಟಿಕ್ಯುಲರ್ ಆಗಿ ಕೋಟೆಯ ಸುತ್ತಳತೆ ಬೇಕಪ್ಪ ಅಂದ್ರೆ ಅದೊಂದು ಮೂವತ್ತೆಂಟು ಕಿಲೋಮೀಟರ್ಗಳ ಒಂದು ಆ ಸುತ್ತದಲ್ಲಿ ಒಂದು ಕೋಟೆ ಇದೆ. ನಿಮ್ಗೆ ಬನ್ನಿ ತೋರಿಸ್ತೀನಿ ಮುಂದೆ. ಈಗ ನಾವು ಕೋಟೆಯ ಒಂದು ಒಂದು ನೋಡಿ ಎಂಟ್ರೆನ್ಸ್ ಇದು ಏನಿದೆಯಲ್ಲ ಕೋಟೆಗೆ ಹೋಗುತ್ತೆ. ಇದು ಒಂದು ಚಿತ್ರದುರ್ಗದ ಏಳು ಸುತ್ತಿನ ಕಲ್ಲಿನ ಕೋಟೆ ಏನಿದೆಯಲ್ಲ, ಆ ಒಂದು ಕಲ್ಲಿನ ಕೋಟೆ ಒಳಗಡೆ ಕರ್ಕೊಂಡು ಹೋಗುತ್ತೆ ನಿಮ್ಗೆ. ಅವಾಗ ಒಂದು ವಿಶೇಷ ಒಂದು ತಂತ್ರ ಏನು ಹೂಡಿದಾರಪ್ಪ ಅಂದ್ರೆ ಈ ಒಂದು ಮದಕರಿ ನಾಯಕರು, ಈ ಒಂದು ರಾಜರು ಏನ್ ಮಾಡಿದಾರೆ ಅಂದ್ರೆ, ನಿಮ್ಗೆ ಇಲ್ಲಿ ನೋಡಿ ಈ ಒಂದು ವಿಡಿಯೋದಲ್ಲಿ ಇಲ್ಲೊಂದು ದಾರಿ ಕಾಣಿಸ್ತಾ ಇದೆ. ಈ ಒಂದು ದಾರಿ ಏನಪ್ಪಾ ಅಂದ್ರೆ ಸುಮ್ನೆ ರ- ಒಂದು ರ್ಯಾಂಡಮ್ ಆಗಿ ಮಾಡಿದ್ದಾರೆ ದಾರಿ. ಏನಪ್ಪಾ ಅಂದ್ರೆ ಈಗ ಯಾವ್ದಾದ್ರು ಶತ್ರುಗಳು ಬಂದ್ರು ಅನ್ಕೊಳ್ಳಿ, ಅವ್ರಿಗೆ ದಾರಿ ತಪ್ಪಿಸ್ಲಿಕ್ಕೆ ಮಾಡಿದ್ದಾರೆ, ಅಂದ್ರೆ ಕಳ್ಳ ದಾರಿ ಅಂತಾನೆ ಹೇಳ್ಬೋದು. ಈ ಒಂದು ದಾರಿ ಹೆಂಗಿದೆ ಅಂದ್ರೆ ನಿಮ್ಗೆ ಈಗ ನೋಡಿ, ನಾವು ಈಗ ಮಾಮೂಲಾಗಿ ವೀಕ್ಷಕರು ಬಂದ್ವಿ ಅಂದ್ರೆ ನಮ್ಗೆ ಒಂಥರ ಕನ್ಫ್ಯೂಸ್ ಆಗ್ಬಿಡುತ್ತೆ, ಕೋಟೆ ದಾರಿ ಈ ಕಡೆ ಇದೆಯೋ ಈ ಕಡೆ ಇದೆಯೋ ಅಂತ. ಅದಕ್ಕೆ ಏನಪ್ಪಾ ಅಂದ್ರೆ ಒಂದು ಶತ್ರುಗಳಿಗೆ ದಾರಿ ತಪ್ಪಿಸ್ಲಿಕ್ಕೆ ಒಂದು ಕಳ್ಳ ದಾರಿ ತರ ಈ ಒಂದು ದಾರಿಯನ್ನ ಮಾಡಿದ್ದಾರೆ. ಆಕ್ಚುಲಿ ಕೋಟೆಗೆ ನೀವು ಮೇನ್ ಮುಖ್ಯ ದಾರಿ ಇರೋದಂದ್ರೆ ಈ ಈ ಈ ರೀತಿ ಮೇಲ್ಕಡೆ ಹತ್ಕೊಂಡು ಹೋಗ್ಬೇಕಾಗುತ್ತೆ. ಇದು ಸುಮ್ನೆ ಶತ್ರುಗಳಿಗೆ ಒಂದು ತಪ್ಪಿಸ್ಲಿಕ್ಕೆ ಇದು ಮಾಡಿದ್ರೆ ಅಷ್ಟೇ. ಈ ಒಂದು ರಾಜರು ಆಗಿನ ಕಾಲದಲ್ಲಿ ಅಂದ್ರೆ ಇದು ನೋಡು ಐದ್ನೂರು ಆರ್ನೂರು ವರ್ಷ ಕೆಳಗಡೆ ಇರತಕ್ಕಂತ ಕೋಟೆ, ಅವಾಗ್ಲೇ ಶತ್ರುಗಳು ಕನ್ಫ್ಯೂಸ್ ಆಗಿ ಮಾಡಿದ್ರು. ಬಟ್ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಈಗ್ಲೂ ಕೂಡ ಈ ಒಂದೇನು ಟೂರಿಸ್ಟ್ ಬರ್ತಾರಲ್ಲ, ಒಂದು ಪ್ರವಾಸಿಗರು ಬರ್ತಾರಲ್ಲ, ಈಗ್ಲೂ ಕೂಡ ಕನ್ಫ್ಯೂಸ್ ಆಗ್ತಾರೆ. ಲೈಕ್ ಹಂಡ್ರೆಡ್ ಪರ್ಸೆಂಟ್ ಲೈಕ್ ಒಂದು ನೂರು ಪರ್ಸೆಂಟ್ ಅಲ್ಲೇ ಸಿಕ್ಸ್ಟಿ ಪರ್ಸೆಂಟ್ ಜನಗಳು ಕನ್ಫ್ಯೂಸ್ ಆಗಿ ಈ ಕಡೆನೆ ಹೋಗ್ತಾರೆ. ಅದಕ್ಕೆ ನೀವೇನಾದ್ರೂ ಒಂದು ಕೋಟೆಗೆ ಬರ್ತಾ ಇದೀರಿ ಅಂದ್ರೆ ಇದು ಸುಮ್ನೆ ಒಂಥರ ವೇಸ್ಟ್, ಇದು ದಾರಿ ಎಲ್ಲಿಗೂ ಹೋಗೋದಿಲ್ಲ. ನೀವು ಕೋಟೆಗೆ ಈ ಒಂದು ದಾರಿಯ ಮೂಲಕ ಹೋಗ್ಬೇಕಾಗುತ್ತೆ. ಮತ್ತೆ ಇಲ್ಲಿ ನೀವು ಹಿಂದೆ ನೋಡ್ತಾ ಇರ್ಬೋದು ಒಂದು ವಿಡಿಯೋದಲ್ಲಿ ಬನ್ನಿ ನಿಮ್ಗೆ ತೋರಿಸ್ತೀನಿ.
ಏನಪ್ಪಾ ಇದೊಂದು ದಾರಿ ಏನಿದೆ ನಿಮ್ಗೆ ನೋಡ್ತಾ ಇರ್ಬೋದು. ಇಷ್ಟೊಂದು ಒಬ್ರು ಎ- ಇಷ್ಟೊಂದು ಮೂರ್ನಾಲ್ಕು ಜನ ಮನುಷ್ಯರು ಹೋಗುವಷ್ಟು ದಾರಿ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಏನಪ್ಪಾ ಇದಂದ್ರೆ ನಿಮ್ಗೆ ಡ್ರೈನೇಜ್ ಸಿಸ್ಟಮ್. ಆ ಒಂದು ನೋಡಿ, ಈಗೆಲ್ಲ ಡ್ರೈನೇಜ್ ಸಿಸ್ಟಮ್ ಎಲ್ಲ ತುಂಬಾ ಮಾಡರ್ನ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ಆ ರಾಜರ ಕಾಲದಲ್ಲಿ ಡ್ರೈನೇಜ್ ಸಿಸ್ಟಮ್ ಹೇಗಿತ್ತಪ್ಪ ಅಂದ್ರೆ, ಇದು ನೋಡಿ ಏಳು ಸುತ್ತಿನ ಕೋಟೆ ತುಂಬಾ ದೊಡ್ಡದಾದ ಕೋಟೆ. ಆ ಒಂದು ಕೋಟೆಯಲ್ಲಿ ಮಳೆ ಬಂದಾಗ ಮಳೆಯ ನೀರು ಏನಿದೆಯಲ್ಲ ಅದು ಹೋಗಕ್ಕೆ ಒಂದು ಜಾಗ ಬೇಕು, ಅದಕ್ಕೆ ಒಂದು ಡ್ರೈನೇಜ್ ಸಿಸ್ಟಮ್ ಬೇಕಾಗುತ್ತೆ. ಅದಕ್ಕೆ ರಾಜರು ಅದೇ ಕಾಲದಲ್ಲಿ ಡ್ರೈನೇಜ್ ಸಿಸ್ಟಮ್ ನೋಡ್ಬಿಟ್ಟು ಈ ಒಂದು ನೀರುಗಳೆಲ್ಲ ಹರಿದು ಎಲ್ಲಿಗೆ ಹೋಗ್ತಿತ್ತಪ್ಪ ಅಂತ ನಿಮ್ಗೆ ಏನಾದ್ರು ಒಂದು ಆ, ಕುತೂಹಲ ಇದ್ರೆ, ಈ ಒಂದು ಕೋಟೆಯ ಮುಂದ್ಗಡೆ ಏನಪ್ಪಾ ಅಂದ್ರೆ ಕಂದಕಗಳನ್ನು ನಿರ್ಮಿಸಿದ್ರು. ಈ ಒಂದು ಕಂದಕಗಳು ಹೆಂಗಪ್ಪ ಅಂದ್ರೆ ಒಂದು ಐವತ್ತಡಿ ಒಳಗಡೆ ಮತ್ತೆ ಹಿಂಗೆ ಆ ಸುತ್ತ ಈ ಒಂದು ನೀರೆಲ್ಲ ಕಂದಕಕ್ಕೆ ಹೋಗೋ ಬಿಡ್ತಿತ್ತು. ಈ ಒಂದು ಕಂದಕಗಳು ಮಾಡಿರೋ ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ನೋಡಿ ನಿಮ್ಗೆ ಕೋಟೆಗೆ ದ್ವಾರ ಬಾಗಿಲು ಏನಿರುತ್ತಲ್ಲ ಅದನ್ನ ಕ್ಲೋಸ್ ಮಾಡಿರ್ತಾರೆ. ಈ ಒಂದು ಕಂದಕಗಳಲ್ಲಿ ಅವ್ರು ಏನಾದ್ರು ಶತ್ರುಪಡೆ ಈಜಾಡ್ಕೊಂಡ್ ಬರ್ಬೇಕಾಯ್ತಪ್ಪ ಅಂದ್ರೆ ಅದಕ್ಕೂ ಒಂದು ಟೆಕ್ನಾಲಜಿ ಏನ್ ಬಳಸಿದ್ರು ಅಂದ್ರೆ, ಅಲ್ಲಿ ವಿಷಪೂರಿತ ಹಾವುಗಳು ಅಂದ್ರೆ ಏನೋ ಒಂದು ಪಾಯ್ಸನಸ್ ಡೆಡ್ಲಿಯೆಸ್ಟ್ ಸ್ನೇಕ್ಸ್ ನ ಒಂದು ಕಂದಕದಲ್ಲಿ ಆ ಒಂದು ನೀರಿನ ಒಂದು ನಿಮ್ಗೆ ಹೇಳ್ಬೇಕಂದ್ರೆ ಒಂದ್ ಸ್ವಲ್ಪ ಲೇಕ್ ಟೈಪ್ ಆ ಒಂದು ಅದ್ರೊಳಗಡೆ ಬಿಡ್ತಾ ಇದ್ರು. ಮತ್ತೆ ಈ ಏನು ಇಚಿಂಗ್ ಇದು ಬರುತ್ತಲ್ಲ ತುರಿಕೆ ಸೊಪ್ಪು, ಆ ಒಂದು ತುರಿಕೆ ಸೊಪ್ಪನ್ನು ಕೂಡ ಹಾಕ್ತಿದ್ರು. ಅಕಸ್ಮಾತ್ ಏನಾದ್ರು ಒಂದು ಶತ್ರು ಪಡೆ ಒಂದು ನೀರಿನಲ್ಲಿ ಧುಮುಕಿದ್ರೆ, ಆ ಒಂದು ಕಂದಕದಲ್ಲಿ ಧುಮುಕಿದ್ರು ಕೂಡ ಆ ಒಂದು ಹಾವಿನ ಕಚ್ಚು ಸತ್ತೋಗ್ಲಿ ಅಥವಾ ಅವರಿಗೆ ಆ ಒಂದು ತುರಿಕೆ ಸೊಪ್ಪಿಂದ ಅವ್ರಿಗೆ ಏನಾದ್ರು ತೊಂದರೆ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಟೆಕ್ನಾಲಜಿಗಳನ್ನ ರಾಜರು ಆಗಿನ ಕಾಲದಲ್ಲೇ ಬಳಸಿದ್ರು.
ಇನ್ನು ನೀವೇನಾದರೂ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಬನ್ನಿ, ಇನ್ಯಾಕೆ ತಡ, ವೀಡಿಯೋನ ಮುಂದುವರ್ಸೋಣ.
ಇದು ನಾವು ಈ ಕೋಟೆಯಲ್ಲಿ ಇದೇನು ನೋ- ನೋಡ್ತಾ ಇದ್ರಲ್ಲಿ ಇದು ಐದನೇ ಬಾಗಿಲು. ಇದು ಒಂದು ಸಿದ್ದಯ್ಯನ ಬಾಗಿಲು ಅಥವಾ ಗಂಟೆಯ ಬಾಗಿಲು ಅಂತಾನೆ ಪ್ರಸಿದ್ಧಿ ಪಡೆದಿದೆ. ಯಾ- ಯಾಕಪ್ಪ ಇದೊಂದು ಆ, ಸಿದ್ದಯ್ಯನ ಬಾಗಿಲು ಅಂದ್ರೆ ಅದೊಂದು ಸೇನಾಧೀಶನ ಹೆಸರಾಗಿದೆ ಒಂದು ಸಿದ್ದಯ್ಯನ ಬಾಗಿಲು ಅನ್ನೋದು. ಈ ಒಂದು ಸಿದ್ದಯ್ಯ ಲೈಕ್ ಇಲ್ಲೊಂದು ಮೂವತ್ತೈದು ನಲವತ್ತು ವರ್ಷ ಇಲ್ಲೇ ಒಂದು ಆ ಸೇವೆಯನ್ನು ಸಲ್ಲಿಸಿರೋದಕ್ಕೆ ಅದಕ್ಕೊಂದು ಸಿದ್ದಯ್ಯನ ಬಾಗಿಲು ಅಂತಾರೆ. ಅಥವಾ ತುಂಬಾ ಪ್ರಖ್ಯಾತಿ ಪಡೆದ್ರಿಂದ ಐದನೇ ಬಾಗಿಲಾಗಿರೋದ್ರಿಂದ ಇದನ್ನ ಗಂಟೆಯ ಬಾಗಿಲು ಅಂತಾನೂ ಕರೀತಾರೆ. ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲ ಒಂದು ಚಾವಡಿಗಳೆಲ್ಲ ಇದೆಯಲ್ಲ, ಈ ಒಂದು ಚಾವಡಿಗಳು ಏನೊಂದು ಸೈನಿಕರು ಇವರೆಲ್ಲ ಇರ್ತಾರಲ್ಲ, ಅವರು ಒಂದು ವಿಶ್ರಾಂತಿ ಪಡೆಯೋದಕ್ಕೆ ಒಂದು ಸ್ಥಳಗಳನ್ನ ಮಾಡಿದ್ದಾರೆ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಗೆ ಆ, ಮೇಲ್ಗಡೆ ವಿಡಿಯೋದಲ್ಲಿ ಒಂದು ಇಂಜಸ್ ತರ ಹಿಂಗ್ ಹೋಲ್ಗಳಾಗಿದೆ. ಆ ಒಂದು ಇಂಜಸ್ ಏನಕ್ಕಪ್ಪ ಇದೆ ಅಂದ್ರೆ ಆ ಬಾಗಿಲುಗಳ ಒಂದು ಇದಾಗಿದೆ. ಇಲ್ಲಿ ನೋಡಿ ನಿಮ್ಗೆ ಇಷ್ಟು ಇಷ್ಟು ತಿ- ಇದೇನದು ಇಲ್ಲಿಂದ ಇಲ್ಲಿವರೆಗೂ ಏನು ಜಾಗ ಇದೆಯಲ್ಲ, ಇಷ್ಟು ಥಿಕ್ನೆಸ್ ಆಗಿ ಅಷ್ಟು ದಪ್ಪ ಡೋರ್ ಇತ್ತಂತೆ. ನೋಡಿ ನೀವು ಯೋಚನೆ ಮಾಡಿ, ಈಗ ನಮ್ಮ ಮನೆಗಳ ಡೋರ್ಗಳೆಲ್ಲ ಹಳೆ ಕಾಲದ ಡೋರ್ ಅಂದ್ರೂ ಒಂದು ಇಷ್ಟು ದಪ್ಪ ಇರುತ್ತೆ. ಆದ್ರೆ ನೋಡಿ ಇಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಸರಿ ಸುಮಾರು ನೋಡಿ ಎಷ್ಟು ಉದ್ದ ಇದೆ. ನಾನು ಹಿಂಗ್ ನಿಂತ್ಕೊಂಡು ನಾನು ಎರಡು ಒಂದು ಕೈಗೆ ಚಾಚಿದ್ರು ಕೂಡ ಇಷ್ಟಿದೆ. ಇ- ಇಷ್ಟು ಉದ್ದ, ಇಷ್ಟು ಅಗಲ, ಇಷ್ಟು ಥಿಕ್ನೆಸ್ ಅಲ್ಲಿ ಆ ಆರು ಅಡಿ ಒಂದು ಬಾಕ್ಲಿದೆ ಏನಿದೆಯಲ್ಲ, ಆರು ಅಡಿ ಬಾಕ್ಲು ಒಂದು. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು ಎರಡು ಇಂಜಸ್ ಇದೆ. ಎರಡು ಇಂಜಸ್ ಇದೆ ಅಂದ್ರೆ ಎರಡು ಡೋರ್ ಇದೆ. ಈ ಒಂದು ಡೋರ್ನ ಮನುಷ್ಯರು ಅಥವಾ ಸೈನಿಕರು ತೆಗಿಯಕ್ ಆಗೋದಿಲ್ಲ. ಆನೆಗಳ ಸಹಾಯದಿಂದ ಇದು ನೋಡಿ ಡೋರನ್ನ ತೆಗಿಬೇಕಂದ್ರೂ ಆನೆ ಬೇಕು, ಮುಚ್ಚಬೇಕಂದ್ರೂ ಆನೆ ಬೇಕು. ಮತ್ತೆ ನಿಮ್ಗೆ ಇನ್ನೂ ಒಂದು ಟೆಕ್ನಾಲಜಿ ಏನಪ್ಪಾ, ನೀವೊಂದು ಚಿತ್ರದುರ್ಗ ಕೋಟೆಯಲ್ಲಿ ಇನ್ನೂ ಒಂದು ಫೇಮಸ್ ಆಗಿ ನೀವೇನ್ ನೋಡ್ಬೇಕಪ್ಪ ಅಂದ್ರೆ ತಡೆಗಡ ತಡೆಗೋಡೆಗಳನ್ನ ಕಟ್ಟಿದ್ದಾರೆ ಎಲ್ಲಾ ಕಡೆ. ನೋಡಿ ಈ ಒಂದು ಬಾಕ್ಲು ಇದೆ ಅಂದ್ರೆ ಬಾಕ್ಲ ಆಪೋಸಿಟ್ ನಿಮ್ಗೆ ದಾರಿ ಇಲ್ಲ, ತಡೆಗೋಡೆ ಇದೆ. ಈ ಒಂದು ತಡೆಗೋಡೆ ಏನಕ್ಕಪ್ಪ ಇದೆ ಅಂತ ನೀವೇನಾದ್ರೂ ವಂಡರ್ ಆಗ್ತಿದ್ದೀರಾ ಅಂದ್ರೆ, ಈಗ ನೋಡಿ ಈಗ ಶತ್ರು ಪಡೆ ಅಟ್ಯಾಕ್ ಮಾಡಿದಾಗ ಈ ಒಂದು ಡೋರ್ ನೋಡಿ ಇಷ್ಟು ಥಿಕ್ನೆಸ್ ಇದೆ. ಡೋರ್ ಮನುಷ್ಯರಂತೂ ತೆಗಿಯಕ್ಕಾಗಲ್ಲ, ಸೈನಿಕರಂತೂ ತೆಗಿಯಕ್ಕಾಗಲ್ಲ, ಆನೆಗಳ ಸಹಾಯದಿಂದ ತೆಗಿಬೇಕು. ಮತ್ತೆ ಇಲ್ಲಾಂದ್ರೆ ಈ ಒಂದು ಬಾಹುಬಲಿ ಫಿಲಿಮ್ ಅಲ್ಲಿ ನೋಡಿರ್ತೀರ, ಆ ಒಂದು ಬಾಕ್ಲುಗಳನ್ನ ದೊಡ್ಡ ದೊಡ್ಡ ಒಂದು ಪೋಲ್ಗಳಿಂದ ಸೈನಿಕರೆಲ್ಲ ಒಂದು ಒಂದು ಐವತ್ತರವತ್ತು ಸೈನಿಕರು ಬಂದ್ಬಿಟ್ಟು ಹಿಂಗೆ ಬಿಟ್ಟು ಅದನ್ನ ಮುಂದೆ ಇದ್ ಮಾಡ್ತಾರೆ. ಬಟ್ ನೋಡಿ ಅದಕ್ಕೆ ಜಾಗ ಇಲ್ಲ ಇಲ್ಲಿ ನೋಡಿ, ಹಿಂದೆ ಹೋಗ್ಬಿಟ್ಟು ಹಿಂಗ್ ಮುಂದೆ ಹಿಂಗೆ ತಳ್ಳಕ್ಕೆ ಜಾಗ ಇಲ್ಲ. ಅದಕ್ಕೆ ಆ ಒಂದು ಕಾರಣದಿಂದನೇ ಆ ಶತ್ರುಗಳಿಗೆ ಸಹಾಯ ಆಗ್ಬಾರ್ದು ಅಂತ ಒಂದು ಒಂದೇ ಕಾರಣಕ್ಕೆ ಈ ಒಂದು ಎಲ್ಲಾ ಕಡೆ ಎಲ್ಲೆಲ್ಲಿ ಮೇನ್ ಮೇನ್ ಬಾಗಿಲು ಇದೆಯಲ್ಲ ಅಲ್ಲಿ ಈ ಒಂದು ತಡೆಗೋಡೆಗಳನ್ನ ನಿರ್ಮಿಸಿದ್ದಾರೆ. ಇದೊಂದು ಚಿತ್ರದುರ್ಗ ಕೋಟೆಯಲ್ಲಿ ಇದೊಂದು ವಿಶೇಷತೆ ಅಂತಾನೆ ಹೇಳ್ಬೋದು. ತಡೆಗೋಡೆಗಳು ಎಕ್ಸಾಕ್ಟ್ ನಂಬರ್ ಹೇಳ್ಬೇಕಂದ್ರೆ ಒಂದನೇ ಬಾರಿ ಮಾಡಿರ್ತಾನೆ, ಅವಾಗ ಆಗಿರಲ್ಲ, ಎರಡನೇ ಬಾರಿ ಮಾಡಿರ್ತಾನೆ ಆಗಿರಲ್ಲ, ಮೂರನೇ ಬಾರಿ ಒಂದು ಕೋಟೆನ ಇದರಲ್ಲಿ ಸಂಪೂರ್ಣವಾಗಿ ವಶಕ್ಕೆ ಪಡಿತಾನೆ. ಅದಕ್ಕೆ ಏನಪ್ಪಾ ಆಗುತ್ತೆ ಅಂದ್ರೆ ಮೊದಲನೇ ಬಾರಿ ಎರಡನೇ ಬಾರಿ ಈ ಒಂದು ಸತತ ಮೂರು ರೌಂಡ್ಗಳಲ್ಲಿ ಏನ್ ಅಟ್ಯಾಕ್ ಮಾಡಿರ್ತಾರಲ್ಲ ಅವಾಗ ಈ ಒಂದು ಕೋಟೆಯ ಒಂದು ಐದು ಆರು ಒಂದು ಪದರಗಳೇನಿದೆ ಲೇಯರ್ಸ್ ಗಳೆಲ್ಲ ಡೆಮೊಲಿಷ್ ಆಗ್ಬಿಟ್ಟಿರುತ್ತೆ. ಮತ್ತೆ ಇಲ್ಲಿ ನಿಮ್ಗೆ ಒಂದು ವಿಶೇಷತೆ ಏನ್ ತಿಳಿಸ್ಕೊಡ್ಬೇಕಪ್ಪ ಅಂದ್ರೆ ನೋಡಿ ಗೋಡೆಗಳು ಯಾವ ರೀತಿ ಇದೆ ಅಂದ್ರೆ ನಿಮ್ಗೆ ಅಲ್ಲಿ ಕಾಣಿಸ್ತಿದೆ ನೋಡಿ, ಅಲ್ಲೊಂದು ಮೂರು ಶೇಪ್ ಇದೆ, ಹಿಂಗ್ ಮೂರು ಒಂಥರ ಹಿಂಗ್ ಟ್ರಯಾಂಗಲ್ ಶೇಪ್ ಅಲ್ಲಿ ಮೂರು ಸ್ಪೇಸ್ ಇದೆಯಲ್ಲ, ಅದೇನಕ್ಕಪ್ಪ ಅಂದ್ರೆ ಒಂದು ಕೆನಾನ್ಸ್ ಇಡೋದಕ್ಕೆ, ಅಂದ್ರೆ ಪಿರಂಗಿಗಳ ಒಂದು ಪಿರಂಗಿಗಳನ್ನ ಇಡೋದಕ್ಕೆ ಅದ್ ಮಾಡಿದ್ದಾರೆ. ಮತ್ತೆ ಅಲ್ಲೇ ಕೆಳಗಡೆ ನಿಮ್ಗೆ ಲೈನ್ಸ್ ಇದೆ, ಒಂದು ವರ್ಟಿಕಲ್ ಲೈನ್ಸ್ ಕಾಣುತ್ತೆ ನಿಮ್ಗೆ ಅಲ್ಲಿ. ಆ ಲೈನ್ಸ್ ಏನಕ್ಕಪ್ಪ ಅಂದ್ರೆ ಅದು ಗನ್ ಪಾಯಿಂಟ್ಸ್. ನಮ್ಮ ಕನ್ನಡದಲ್ಲಿ ಅಚ್ಚ ಒಂದು ಕನ್ನಡದಲ್ಲಿ ಏನಂತ ಕೋವಿಗಳಂತ ಹೇಳ್ತೀವಿ. ಆ ಒಂದು ಕೋವಿಗಳ ಒಂದು ಇಡಕ್ಕೆ ಅಲ್ಲಿ ಇದು ಮಾಡ್ತಾ, ಆ ಕೋವಿಗಳ ಇಡಕ್ಕೆ ಒಂದು ಲೈನ್ಸ್ ವರ್ಟಿಕಲ್ ಲೈನ್ಸ್ ನ ಇಟ್ಟಿರ್ತಾರೆ. ಅಂದ್ರೆ ಕೋವಿ ಅಂದ್ರೆ ಈಗ ಒಂದು ಮುಂದೆ ಒಂದು ಇಷ್ಟಿರುತ್ತಲ್ಲ ಒಂದು ಕೋವಿನ ಈಗ ಎದುರುಗಡೆ ಏನಾದ್ರು ಶತ್ರು ಬಂದ್ರಂದ್ರೆ ಈಗ ಯಾರೇ ನಾವೇ ನಾರ್ಮಲ್ ಪೀಪಲ್ಸ್ ಬಂದ್ರು ಗೊತ್ತಾಗಲ್ಲ ಅದು ಏನಪ್ಪಾ, ಸುಮ್ನೆ ಗೋಡೆ ಅನ್ಕೊಂತೀವಿ. ಬಟ್ ಹಿಂದೆ ಶತ್ರುಗಳಿಗೆ ಹೊಡೆಯೋದಕ್ಕೆ ಆ ಒಂದು ಕೋವಿಗಳು, ಬಿಲ್ಲು ಬಾಣಗಳು ಅಥವಾ ಒಂದು ಏನು ಪಿರಂಗಿಗಳನ್ನ ಇಡಕ್ಕೆ ಆ ಜಾಗ ಮಾಡಿದ್ರೆ ಅಲ್ಲಿ ನಿಮ್ಗೆ ಆ ಒಂದು ಪಿರಂಗಿಗಳ ಪಾಯಿಂಟ್ ಅಲ್ಲಿ ಅಲ್ಲಿ ಮಧ್ಯಕ್ಕೆ ಅಲ್ಲೊಂದು ಮೂರ್ ಮೂರು ಜಾಗ ಚಿಕ್ಕದ ಕಲ್ಲು ಸಂಧಿ ಬಿಟ್ಟಿದ್ರೆ ಅದೇನಕ್ಕಪ್ಪ ಅಂದ್ರೆ ಗನ್ ಪಾಯಿಂಟ್, ಒಂದು ಗನ್ ಮ್ಯಾನ್ ಏನಿರ್ತಾನಲ್ಲ ಹಿಂದೆ ಸೋಲ್ಜರು, ಅವನಿಗೆ ಒಂದು ಒಳ್ಳೆ ವ್ಯೂ ಬೇಕಲ್ಲ, ಅದಕ್ಕೆ ಆ ಒಂದು ನೋಡಕ್ಕೆ ಒಂದು ಗನ್ ಪಾಯಿಂಟ್ ನ ಬಿಟ್ಟಿರ್ತಾರೆ.
ಕೂಡ ಹಾಳಾಗಿದೆ, ಒರಿಜಿನಲ್ ಕೂಡ ಹಿಂಗಿತ್ತು ಅಂತ ಹೇಳ್ತಾರೆ.
ಈಗ ವೀಕ್ಷಕರೇ, ನಾವು ಈ ಒಂದು ಕೋಟೆಯ ಆರನೇ ಬಾಗಿಲಲ್ಲಿ ಇದೀವಿ. ಈ ಒಂದು ಆರನೇ ಬಾಗಿಲಿಗೆ ಕಸ್ತೂರಿ ರಂಗಪ್ಪನ ಬಾಗಿಲು ಅಥವಾ ಟಿಕ್ ಟಾಕಿನ ಬಾಗಿಲು ಅಂತ, ಒಂದು ಟಾಕು ಟೀಕಿನ ಬಾಗಿಲು ಅಂತ ಕರೆಯಲ್ಪಡ್ತಾರೆ. ಈ ಒಂದು ಯಾಕಪ್ಪ ಅಂದ್ರೆ ಈ ನೋಡಿ ನೀವು ನೋಡ್ತಾ ಇರೋದು ಇದೊಂಥರ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಇದೆ ನೋಡಿ. ಕೆಳಗಡೆ ಒಂಥರ ನಮ್ಮೊಂದು ಹಿಂದೂ ಶೈಲಿಯಲ್ಲಿ ಕಟ್ಟಿದ್ರೆ ಮತ್ತೆ ಮೇಲ್ಗಡೆ ಒಂದು ಆ ಮುಸಲ್ಮಾನ್ ಶೈಲಿಯಲ್ಲಿ ಅಂದ್ರೆ ಗುಂಬಾಜ್ ಟೈಪ್ ಇದೆ. ಒಂದು ಇಂಡೋ ಇಸ್ಲಾಮಿಕ್ ಮತ್ತು ಇಂಡೋ ಸಾರ್ಸನಿಕ್ ಶೈಲಿಯಲ್ಲಿ ಸ್ಟೈಲಲ್ಲಿ ಈ ಒಂದು ಕೋಟೆನ ಬಿಲ್ಟ್ ಮಾಡಿದ್ದಾರೆ. ಈ ಒಂದು ಯಾಕಪ್ಪ ಈ ಒಂದು ಇಂಡೋ ಇಸ್ಲಾಮಿಕ್ ಅಥವಾ ಇಂಡೋ ಸಾರ್ಸನಿಕ್ ಒಂದು ಸ್ಟೈಲ್ ಅಲ್ಲಿ ಬಿಲ್ಟ್ ಮಾಡಿದ್ದಾರೆ ಅಂದ್ರೆ ಈ ಒಂದು ಯಾಕೆ ಆ ರೀತಿ ಒಂದು ನಿಮ್ಗೆ ಏನಾದ್ರು ಒಂದು ಕುತೂಹಲ ಇತ್ತಪ್ಪ ಅಂದ್ರೆ ಮೂರನೇ ಯುದ್ಧದಲ್ಲಿ ಒಂದೇನು ಮೂರನೇ ಬಾರಿ ಅಟ್ಯಾಕ್ ಮಾಡಿದಾಗ ಇದರಲ್ಲಿ ಏನೊಂದು ಈ ಒಂದು ಕೋಟೆಯನ್ನ ವಶಪಡಿಸ್ಕೊಂತಾನಲ್ಲ, ಆ ಒಂದು ವಶಪಡಿಸ್ಕೊಂಡ ನಂತರ ಈ ಒಂದು ಕೋಟೆ ಈ ಒಂದು ಬಾಗಿಲನ್ನ ಏನ್ ಮಾಡ್ತಾನೆ, ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಈ ಒಂದು ಆ ಬಾಗಿಲನ್ನ ನಿರ್ಮಾಣ ಮಾಡ್ತಾರೆ. ಇದೊಂದು ಹೆಬ್ಬಾಗಿಲು ಅಂತ ಕೂಡ ಕರೆಯಲ್ಪಡ್ತಾರೆ. ಈ ಒಂದು ಕೋಟೆಗೆ ಎರಡು ಹೆಬ್ಬಾಗಿಲುಗಳಿದೆ. ಒಂದು ಮೂರನೇದು ಕಾಮನ ಬಾಗಿಲು ನಿಮ್ಗೆ ಎಂಟ್ರೆನ್ಸ್ ಅಲ್ಲಿ ತೋರಿಸಿದ್ನಲ್ಲ ಅದು, ಮತ್ತು ಆರನೇದು ಇದು ಕಸ್ತೂರಿ ರಂಗಪ್ಪನ ಬಾಗಿಲು ಅಂತ ಏನ್ ಹೇಳ್ತೀವಲ್ಲ, ಈ ಒಂದು ಎರಡು ಬಾಗಿಲು ಈ ಒಂದು ಹೆಬ್ಬಾಗಿಲುಗಳಾಗಿದೆ ಈ ಒಂದು ಕೋಟೆಗೆ. ಇಲ್ಲಿ ನಿಮ್ಗೆ ಒಂದು ಮೆಟ್ಟಿಲುಗಳು ಕಾಣಿಸ್ತಾ ಇದೆ ಅಲ್ಲ, ಇದೊಂದು ಆನೆಗಳ ಹೋಗಿದ್ದಕ್ಕೆ ಆನೆಗಳ ಮೆಟ್ಟಿಲುಗಳು ಅಂತಾನೆ ಕರೆಯಲ್ಪಡ್ತದೆ. ನೀವು ನೋಡ್ತಾ ಇರ್ಬೋದು ಇದೆಲ್ಲ ಒಂದು ಈ ಒಂದು ಡೋರ್ ಯಾವಾಗ್ಲೂ ಓಪನ್ ಆಗ್ತಿರ್ಲಿಲ್ಲ. ಇವಾಗ ಏನಾದ್ರು ಪಾಳೆಗಾರರು ಏನಾದ್ರು ಹಿಂಗೆ ಹೊರಗಡೆ ಹೋಗ್ತಾ ಇದಾರೆ ಆ ರೀತಿ ಅಂದಾಗ ಆನೆ ಮೇಲೆ ಯಾವಾಗಾದ್ರೂ ಸವಾರಿ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇದಾರಪ್ಪ ಅಂದ್ರೆ ಆ ಒಂದು ಟೈಮಲ್ಲಿ ಒಂದು ಹೆಬ್ಬಾಗಿಲು ಓಪನ್ ಆಗ್ತಾ ಇತ್ತು. ಮತ್ತೆ ಇಲ್ಲಿ ನಿಮ್ಗೊಂದು ಚಿಕ್ಕದಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಚಿಕ್ಕದಾದ ಒಂದು ಡೋರ್ ಇದೆ. ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಏನಿದೆ ಇಲ್ಲ ನೋಡ್ತಾ ಇರ್ಬೋದು.
ಇದು ಡೈರೆಕ್ಟ್ ಎಂಟ್ರೆನ್ಸ್ ಇದೆ. ಇಲ್ಲಿ ನೋಡು, ಹಿಂಗಿಂದ ಹಿಂಗ್ ಒಳಗಡೆ ಬರ್ಬೋದು. ಇದೇನಪ್ಪಾ ಅಂದ್ರೆ ಸೈನಿಕರಿಗೆ ಮತ್ತು ಯಾವ್ದಾದ್ರು ಒಂದು ಪ್ರಜೆಗಳೇನಾದ್ರು ಬರ್ತಾರಲ್ಲ ಅವರಿಗೆ ಈ ಒಂದು ಬಾಗಿಲುಗಳು, ಈ ಒಂದು ಬಾಗಿಲುಗಳ ಮೂಲಕ ಅವರು ಹೋಗ್ಬೇಕಾಗಿತ್ತು. ಅವರಿಗೆಲ್ಲ ಈ ಒಂದು ಹೆಬ್ಬಾಗಿಲು ಓಪನ್ ಮಾಡ್ತಾ ಇರ್ಲಿಲ್ಲ. ಪಾಳೆಗಾರರು ಏನಾದ್ರು ಬರ್ತಾ ಇದ್ರಪ್ಪ ಅಂದ್ರೆ ಹೋಗ್ತಾ ಇದ್ರು, ಎಲ್ಲಿಗಾದ್ರೂ ಹೊರಗಡೆ ಹೊರ ಪ್ರವಾಸ ಹೋಗ್ತಾ ಇದ್ರು ಅಂದ್ರೆ ಆ ಒಂದು ಸಮಯದಲ್ಲಿ ಅಷ್ಟೇ ಈ ಒಂದು ಹೆಬ್ಬಾಗಿಲನ್ನ ತೆರೆಯಲ್ಪಡ್ತಿತ್ತು. ಈ ಒಂದು ಆನೆಗಳ ಸಹಾಯದಿಂದ ಈ ಒಂದು ಹೆಬ್ಬಾಗಿಲನ್ನ ತೆರೆಯಲ್ಪಡ್ತಿತ್ತು. ಇದು ಏನಪ್ಪಾ ಅಂದ್ರೆ ಒಂದು ಚಿಕ್ಕ ದ್ವಾರ, ಒಂದು ಚಿಕ್ಕದಾದ ದ್ವಾರ. ಏನಕ್ಕಪ್ಪ ಅಂದ್ರೆ ಸೈನಿಕರುಗಳು ಅಥವಾ ಪ್ರಜೆಗಳು ಹೋಗೋಕೆ ಈ ಒಂದು ದ್ವಾರಗಳನ್ನ ಮಾಡಿದ್ದಾರೆ ಅಷ್ಟೇ. ಕಾಣಿಸ್ತಾ ಇದೆಯಲ್ಲ, ಇದು ಆರನೇ ಬಾಗಿಲಾದಂತಹ ಕಸ್ತೂರಿ ರಂಗಪ್ಪನ ಬಾಗಿಲಲ್ಲಿ ಒಳಗಡೆ ಸೈನಿಕರು, ತೆಳುವಾದ ಸೈನಿಕರನ್ನ ಇಲ್ಲಿ ಕಾವಲಿಗೆ ಹಾಕ್ತಾ ಇದ್ರು. ಆ ಒಂದು ಸೈನಿಕರು ಇಲ್ಲಿ ಕೂಡ್ಲಿಕ್ಕೆ, ವಿಶ್ರಾಂತಿ ಪಡೀಲಿಕ್ಕೆ ಒಂದು ಆ ಒಂಥರ ಸಣ್ಣದಾದಂತಹ ಡಬ್ಬನ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು. ನಿಮ್ಗೆ ತೋರಿಸ್ತೀನಿ ಇನ್ನು ವಿಶೇಷತೆಗಳಿದೆ, ನೋಡ್ತಾ ಇರ್ಬೋದು. ನೀವೇನಾದ್ರೂ ಹಿಂಗೆ ದನ ಕರುಗಳನ್ನ ಒಳಗಡೆ ಬಿಡೋ ಅಂತಿರಲ್ಲ, ನೀವೇನಾದ್ರೂ ದನ ಕರುಗಳಿಗೆ ಹುಲ್ಲು ಸೊಪ್ಪು ಆ ರೀತಿ ತಗೊಂಡು ಹೋಗ್ತೀರಂದ್ರೆ ಕೋಟೆಯಲ್ಲಿ ಪರ್ಮಿಷನ್ ಇದೆ, ನೀವು ಬಂದು ಕಿತ್ಕೊಂಡು ಹೋಗ್ಬೋದು. ಮತ್ತೆ ಈ ಒಂದು ಕಸ್ತೂರಿ ರಂಗಪ್ಪನ ಬಾಗಿಲಲ್ಲಿ ಏನಪ್ಪ ವಿಶೇಷತೆ ಅಂದ್ರೆ ನಿಮ್ಗೆ ಇಲ್ಲಿ ಹಲವಾರು ಚಿಹ್ನೆಗಳನ್ನ ಕಲ್ಲಿನಲ್ಲಿ ಕೆತ್ತಿದ್ದಾರೆ. ನಿಮ್ಗೆ ನೋಡ್ತಾ ಇರ್ಬೋದು, ನಿಮ್ಗೆ ತೋರಿಸ್ತೀನಿ ಇಲ್ಲೆಲ್ಲ. ಇಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತಿದೆ ಈ ಒಂದು ವರಾಹ ಚಿಹ್ನೆ ಅಂದ್ರೆ ನಮ್ಮ ಒಂದು ವಿಜಯನಗರ ಆ ಸಾಮ್ರಾಜ್ಯದ ಒಂದು ಲಾಂಛನ ಆಗಿದೆ ಎಂದು ವಿಜಯನಗರ ಚಿಹ್ನೆ.
ಇದು ಹೊಯ್ಸಳರ ಲಾಂಛನ. ಮತ್ತೆ ಈಗ ನೋಡಿ ಆಂಜನೇಯ ಮೂರ್ತಿ ಇದೆಯಲ್ಲ, ಇದು ಪಾಳ್ಯಗಾರರ ಲಾಂಛನ.
ಇಲ್ಲಿ ನೋಡಿ, ನಿಮ್ಗೆ ವಿಡಿಯೋದಲ್ಲಿ ಮೀನಿನ ಚಿತ್ರಗಳು ಕಾಣ್ತಾ ಇದೆ. ಈ ಒಂದು ಮೀನ್ ಏನಪ್ಪಾ ಅಂದ್ರೆ ಒಂದು ಕೋಡ್ ಲ್ಯಾಂಗ್ವೇಜ್, ಅಂದ್ರೆ ಇದೊಂದು ಸೈನ್ ಲ್ಯಾಂಗ್ವೇಜ್ ಆಗಿರ್ಬೋದು. ಏನಕ್ಕೆ ಏನಕ್ಕಪ್ಪ ಅಂದ್ರೆ ಇಲ್ಲಿ ನೋಡಿ, ಇದು ಶತ್ರುಗಳಿಗೆ ಗೊತ್ತಾಗೋದಿಲ್ಲ, ಈ ಒಂದು ಕೋಟೆಯಲ್ಲಿ ಇರ್ತಕ್ಕಂಥ ಸೈನಿಕರಿಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಹತ್ರದ ಮೀನಿದೆ ಅಂದ್ರೆ ಹತ್ರದಲ್ಲಿ ನಿಮ್ಗೆ ಕುಡಿಲಿಕ್ಕೆ ನೀರು ಸಿಗುತ್ತೆ. ಅಂದ್ರೆ ಇಲ್ಲಿ ಹಲವಾರು ಕಡೆ ದೋಣಿಗಳ ಟೈಪ್ ಅಂದ್ರೆ ಒಂಥರ ನೀರು ಸ್ಟೋರೇಜ್ ಇರುತ್ತಲ್ಲ, ಆ ರೀತಿ ಒಂದು ಆ ನೀರಿರ್ತಕ್ಕಂಥ ಸ್ಥಳಗಳನ್ನ ಮಾಡಿದ್ರೆ ಇಲ್ಲಿ ಮೀನಿದೆಯಪ್ಪ ಅಂದ್ರೆ ಸೈನಿಕರಿಗೆ ಒಂದು ಕೋಡ್ ಲ್ಯಾಂಗ್ವೇಜ್, ಇಲ್ಲಿ ಕುಡಿಲಿಕ್ಕೆ ನೀರಿದೆ ಅಂತ. ನೋಡಿ, ಇವತ್ತು ನಾವು ಈ ಒಂದು ಚಿತ್ರದುರ್ಗ ಕೋಟೆಗೆ ಭಾನುವಾರ ವಿಸಿಟ್ ಮಾಡಿರೋದ್ರಿಂದ ಹಲವಾರು ಪ್ರವಾಸಿಗರು ಈ ಒಂದು ಚಿತ್ರದುರ್ಗದ ಕೋಟೆದ ಒಂದು ಸೌಂದರ್ಯವನ್ನು ಸವಿಯಲು ಬಂದಿದ್ದಾರೆ. ನಿಮಗೆ ನೋಡ್ತಾ ಇರ್ಬೋದು ವಿಡಿಯೋ ಎಲ್ಲ ಹಲವಾರು ಒಂದು ಜನಗಳೆಲ್ಲ ಬಂದಿದ್ದಾರೆ.
ಈಗೇನ್ ನೀವು ವಿಡಿಯೋದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದು ಏಕನಾಥೇಶ್ವರಿ ಅಮ್ಮನವರ ಪಾದಗಳು. ಹೌದು, ಈ ಒಂದು ಪಾಳ್ಯಗಾರರ ಕುಲದೇವತೆ ಆಗಿರ್ತಕ್ಕಂತಹ ಏಕನಾಥೇಶ್ವರಿ ಅಮ್ಮನವರ ಪಾದಗಳನ್ನು ಕೋಟೆಯ ಮಧ್ಯಭಾಗದಲ್ಲಿ ಇಡಲಾಗಿದೆ. ಈ ಒಂದು ಪಾದಗಳಿಗೆ ಅವರು ಯಾವುದೇ ಒಂದು ಯುದ್ಧದ ಸಂದರ್ಭದಲ್ಲಾಗಿರ್ಬೋದು, ಯಾವುದೇ ಒಂದು ಹೊರಗಡೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇವರು ಒಂದು ವಿಶೇಷವಾದ ಪೂಜೆಯನ್ನು ಸಲ್ಲಿಸಿ ಮುಂದೆ ಹೋಗ್ತಾ ಇದ್ರು ಅಂತಹ ಒಂದು ಪ್ರತೀತಿ ಕೂಡ ಇದೆ. ಕೋಟೆಯಲ್ಲಿ ನೀವೇನಾದರೂ ಒಂದು ಬಾಳೆಹಣ್ಣುಗಳನ್ನಾಗಿರ್ಬೋದು ಅಥವಾ ಏನಾದರೂ ತಿಂಡಿ ತಿನಿಸುಗಳನ್ನ ತಿಂತಾ ಇರ್ತೀರಾ ಅಂದರೆ ಈ ಒಂದು ತುಂಬ ಕೋ ಕೋತಿಗಳ ಸೇನೆಯೇ ಇರ್ತದೆ ಅಲ್ಲಿ. ಅದರೊಂದು ಇದು ನೋಡಿ, ವಿಡಿಯೋದಲ್ಲಿ ನೋಡಿದ್ರಲ್ಲ, ಈ ರೀತಿ ನಿಮ್ಮ ಹತ್ರ ಕಸ್ಕೊಂಡ್ಬಿಡುತ್ತೆ, ಸ್ವಲ್ಪ ಹುಷಾರಾಗಿರಿ.
ಹಾ ನೋಡಿ ವೀಕ್ಷಕರೇ, ನಿಮ್ಗೇನು ಇಲ್ಲಿ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಇದು ಕೋಟೆಯ ಗರಡಿ ಮನೆ. ಒಂದು ಗರಡಿ ಮನೆ ಏನಪ್ಪಾ ಅಂದ್ರೆ ನಿಮ್ಗೆ ಒಂದು ಅರ್ಥ ಹಂಗೆ ಹೇಳ್ಬೇಕಂದ್ರೆ ಜಿಮ್, ಲೈಕ್ ಈಗ ನಾವೆಲ್ಲ ಜಿಮ್ ಮಾಡ್ತೀವಿ ಒಂದು ಕಾಲದಲ್ಲಿ, ಒಂದು ಬಾಡಿನ ಫಿಟ್ನೆಸ್ ಮೇಂಟೈನ್ ಮಾಡೋದಕ್ಕೆ, ಒಂದು ಮಸಲ್ ಸ್ಟ್ರೆಂತ್ ನ ಬಿಲ್ಡ್ ಮಾಡೋದಕ್ಕೆ ನಾವು ಜಿಮ್ ಮಾಡ್ತೀವಿ. ನೋಡಿ, ನಾವು ಏನೋ ಒಂದು ಯುದ್ಧಗಳು ಮಾಡಲ್ಲ, ಏನು ಮಾಡಲ್ಲ, ನಾವೇ ಒಂದು ಜಿಮ್ಗೆ ಹೋಗ್ಬಿಟ್ಟು ಒಂದು ಮಸಲ್ ಎಲ್ಲ ಬಿಲ್ಡ್ ಮಾಡ್ತೀವಿ ಅಂದ್ರೆ ಆಗಿನ ಸೈನಿಕರು ಅವರೆಲ್ಲ ಯುದ್ಧಗಳಿಗೆಲ್ಲ ಹೋಗ್ತಾ ಇದ್ರು. ರಾಜರೆಲ್ಲ ಯುದ್ಧ ಕತ್ತಿ ಮತ್ತೆ ಗುರಾಣಿಗಳನ್ನೆಲ್ಲ ಹಿಡ್ಕೊಂಡು ಯುದ್ಧಗಳನ್ನ ಮಾಡ್ತಿದ್ರು. ಅವ್ರು ಇನ್ ಯಾವ ರೇಂಜಿಗೆ ಕಸರತ್ನ ಮಾಡ್ತಾ ಇರ್ಬೋದು. ಅದಕ್ಕೆ ಒಂದು ಕಸರತ್ತು ಮಾಡೋದಕ್ಕೆ ಏನೋ ಒಂದು ಈಗ ಗರಡಿ ಮನೆ ಅಂತ ಕರಿತಿದ್ರು. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮ್ಗೆ ಹಿಂದೆ ವಿಡಿಯೋದಲ್ಲೆಲ್ಲ, ಇದು ಗರಡಿ ಮನೆ. ಇದು ನೋಡಿ, ನಿಮಗೊಂದು ಇದಾಗ್ಬೋದು, ಏನಪ್ಪಾ ಅಂದ್ರೆ ಒಂದು ಆ ವಂಡರ್ ಆಗ್ಬೋದು. ಏನಕ್ಕೆ ಈ ಒಂದು ಗರಡಿ ಮನೆಗೆ ಗರಡಿ ಮನೆಗೆ ಏನಕ್ಕಪ್ಪ ಈ ಒಂದು ಇಷ್ಟು ಚಿಕ್ಕ ಬಾಗಿಲನ್ನು ಮಾಡಿದ್ದಾರೆ ಅಂದ್ರೆ ಹೊರಗಡೆಯಿಂದ ಜಾಸ್ತಿ ಗಾಳಿ ಒಳಗಡೆ ಹೋಗ್ಬಾರ್ದು ಅಂತ. ಒಂದು ಕಸರತ್ತು ಮಾಡುವ ಸಮಯದಲ್ಲಿ ಏನಪ್ಪಾ ಅಂದ್ರೆ ಅವ್ರು ತುಂಬಾ ಬೆವಿಬೇಕು, ಬಾಡಿಯಲ್ಲಿ ಹೆಂಗಪ್ಪ ಅಂದ್ರೆ ಒಂದು ಸ್ವೆಟ್ ಎಲ್ಲ ತುಂಬಾ ಕಿತ್ಕೊಂಡ್ಬಂದು ನೀರ್ ನೀರಾಗಿ ಇರ್ಬೇಕು, ಆವಾಗನೇ ಒಂದು ಬಾಡಿ ತುಂಬಾ ಸ್ಟ್ರೆಂತ್ ಆಗಿ ಬರೋದು. ಅದಕ್ಕೇನೆ ಅವರೊಂದು ಆಗಿನ ಕಾಲದಲ್ಲಿ ಒಂದು ಟೆಕ್ನಾಲಜಿನ ಯೂಸ್ ಮಾಡಿದ್ದಾರೆ. ಹೊರಗಿನ ಗಾಳಿ ಏನಿದೆಯಲ್ಲ ಅದು ಜಾಸ್ತಿ ಒಳಗಡೆ ಹೋಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಇಷ್ಟಿಷ್ಟು ಚಿಕ್ಕ ಚಿಕ್ಕ ಬಾಗಿಲುಗಳನ್ನ ಮಾಡಿದ್ರು. ಮತ್ತೆ ನಿಮ್ಗೆ ಇನ್ನ ಇನ್ನೊಂದೇನಪ್ಪಾ ಅಂದ್ರೆ ಗರಡಿ ಮನೆಯಲ್ಲಿ ಏನು ಮಾಡ್ತಿದ್ರಲ್ಲ ಒಂದು ಶಸ್ತ್ರ, ಆ ಒಂದು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇರುತ್ತಲ್ಲ ಅದನ್ನ ಈ ಒಳಗಡೆನೆ ಸ್ಟೋರ್ ಮಾಡ್ತಾ ಇರ್ಲಿಲ್ಲ. ಹೆಂಗ್ ನಿಮ್ಗೆ ಜಿಮ್ ಅಲ್ಲಿ ಎಕ್ವಿಪ್ಮೆಂಟ್ಸ್ ಎಲ್ಲ ಒಂದು ಸೈಡಿಗೆ ರ್ಯಾಕ್ ಅಲ್ಲಿ ಇಟ್ಟಿರ್ತಾರೆ, ನಿಮ್ಗೆ ಯಾವ ಯಾವ ರೀತಿ like twenty five KG dumbbell ಬೇಕಂದ್ರೆ ನೀವು ಬಂದು ತಗೊಂಡ್ಬಿಟ್ಟೆಲ್ಲ ಹಿಂಗೆ ವರ್ಕೌಟ್ ಮಾಡ್ತಿರಲ್ಲ, ಆ ರೀತಿ ಆ ಒಂದು ಇನ್ಸ್ಟ್ರೂಮೆಂಟ್ಸ್ ಅಂದ್ರೆ ಅವಾಗೆಲ್ಲ ನಿಮ್ಗೆ ಒಂದು ಫಿಲಿಮ್ ಅಲ್ಲೆಲ್ಲ ಹಳೆ ಫಿಲಿಮ್ ಅಲ್ಲಿ ನೋಡ್ಬೋದು ಅಂತ ಹಿಂಗೆ ಎಲ್ಲ ಇದೆಲ್ಲ ಇರುತ್ತೆ. ಅದೇನಂತ ನನ್ಗೆ ಗೊತ್ತಿಲ್ಲ ಆಕ್ಚುಲಿ. ಆ ಗದೆಗಳೆಲ್ಲ ಇರುತ್ತೆ, ಗದೆ ಅಂತ ಅದೆಲ್ಲ ಹಿಂಗೊಂದು ಗದೆಗಳು ಆ ರೀತಿ ಒಂದು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇರುತ್ತಲ್ಲ. ನಿಮ್ಗೆ ನೋಡಿ ಅಲ್ಲಿ ವಿಡಿಯೋದಲ್ಲಿ ಒಂದು ಕಾಣಿಸ್ತಾ ಇದೆ, ಒಂಥರ ವೇರ್ ಹೌಸ್ ತರ ಕಾಣ್ತಾ ಇದೆ ನಿಮ್ಗೆ ಏನಿದೆಯಲ್ಲ ಈ ಒಂದು ವೇರ್ ಹೌಸ್. ಈ ಒಂದು ವೇರ್ ಹೌಸ್ ಅಲ್ಲಿ ಆ ಒಂದು ಇನ್ಸ್ಟ್ರೂಮೆಂಟ್ಸ್ ನೆಲ್ಲ ಏನದು ಗರಡಿ ಮನೆಯ ಒಂದು ಎಕ್ವಿಪ್ಮೆಂಟ್ಸ್ ಎಲ್ಲ ಏನಿದೆಯಲ್ಲ ಅದನ್ನೆಲ್ಲ ಈ ಒಂದು ವೇರ್ ಹೌಸ್ ಅಲ್ಲಿ ಸ್ಟೋರ್ ಮಾಡ್ತಾ ಇದ್ರು. ಇಲ್ಲಿ ನಿಮ್ಗೆ ಒಂದು ಆ ಒಂದು ಏನು ಚೂಪಾದ ಕಲ್ಲು ಕಾಣ್ತಾ ಇದೆಯಲ್ಲ ವಿಡಿಯೋದಲ್ಲಿ, ಅದೊಂದು ಮೀನಿನ ಆಕೃತಿಯಲ್ಲಿ ಇದೆ ನೋಡ್ಬಿಟ್ಟು ನೀವು ಮುಂದೆ ಒಂದು ಮೂತಿ ಎಲ್ಲ ಒಂದು ಮೀನಿನ ಆಕೃತಿಯಲ್ಲಿದೆ. ಇದು ಯಾವುದೇ ಒಂದು ಮನುಷ್ಯರು ಕೆತ್ತನೆ ಮಾಡಿರ್ತಕ್ಕಂತಹದ್ದಲ್ಲ, ಇದೆಲ್ಲ ತುಂಬಾ ನ್ಯಾಚುರಲಿ ನೈಸರ್ಗಿಕವಾಗಿ ನಿಮ್ಗೆ ಒಂಥರ ವಂಡರ್ ಅಂತಾನೆ ಹೇಳ್ಬೋದು. ಈ ಒಂದು ಈ ರೀತಿ ಕಲಾಕೃತಿಗಳು ತುಂಬಾ ಒಂದು ಕೋಟೆಯಲ್ಲಿ ತುಂಬಾ ಸಾಕಷ್ಟಿದೆ. ಅದು ಏನಪ್ಪಾ ಅಂದ್ರೆ ಕೆಲವೊಂದನ್ನ ಕಂಡಿಡ್ಕೊಂಡಿದ್ದಾರೆ ಜನ, ಕೆಲವೊಂದನ್ನ ಕಂಡಿಡ್ಕೊಂಡಿಲ್ಲ ಅಷ್ಟೇ. ನಿಮ್ಗೆ ಒಂದು ಇಲ್ಲಿ ನೋಡಿ, ಅಲ್ಲಿ ಒಂದು ಗರಡಿ ಮನೆ ಪಕ್ಕನೇ ನಿಮ್ಗೊಂದು ಗಣೇಶನ ದೇವಸ್ಥಾನ ಕಾಣಿಸುತ್ತೆ. ಆ ಒಂದು ಗಣೇಶನ ದೇವಸ್ಥಾನ ಯಾವ ಒಂದು ಕಲ್ಲಿನಲ್ಲಿ ಮಾರ್ಪಟ್ಟಿತ್ತಪ್ಪ ಅಂದ್ರೆ ನೋಡಿ ಇಲ್ಲಿ ಒಂದು ನಿಮ್ಗೊಂದು ಆನೆಯ ಆಕಾರದಲ್ಲಿ ಈ ಒಂದು ಕಲ್ಲು ಕಾಣಿಸ್ತಿದೆ. ನೀವು ನೋಡ್ತಾ ಇರ್ಬೋದು ಎಂಟೈರ್ ಅಲ್ಲಿಂದ ಇಲ್ಲಿವರೆಗೂ ನೀವು ಒಂದು ಕಲ್ಲನ್ನ ನೋಡಿದ್ರೆ ಒಂದು ಆನೆಯ ಆಕೃತಿಯಲ್ಲಿ ಇದೆ ನೋಡಿ. ಆ ಒಂದು ಆನೆಯ ಬಾಡಿ ಅದೊಂಥರ ಇದು ಹಂಪು, ಇಲ್ಲಿ ನೋಡಿ ಒಂಥರ ಸೊಂಡಿಲಿನ ಒಂಥರ ಇದೆ. ಆ ಒಂದು ಮುಂದೆ ಇರತಕ್ಕಂಥ ಗಣೇಶನ ದೇವಸ್ಥಾನದ ವಿಗ್ರಹವನ್ನು, ಗಣೇಶನ ವಿಗ್ರಹವನ್ನು ಇದೇ ಕಲ್ಲಿನಿಂದ ಮಾಡಲ್ಪಟ್ಟಿದೆ. ಅದಕ್ಕೆ ಇದನ್ನ ಒಂಥರ ಆನೆ ಗಣಪತಿ ಅಂತ ಕೂಡ ಕಂಡು ಕರೀತಾರೆ. ಯಾಕಪ್ಪ ಆನೆ ಗಣಪತಿ ಅಂತ ಕರೀತಾರೆ ಅಂದ್ರೆ ನೋಡಿ ಈ ಒಂದು ಕಲ್ಲು ಆನೆಯ ಒಂದು ಆಕೃತಿಯಲ್ಲಿ ಇರೋದ್ರಿಂದ ಈ ಒಂದು ಕಲ್ಲಿನಲ್ಲಿ ಒಂದು ಗಣೇಶನ ವಿಗ್ರಹ ಕೆತ್ತನೆ ಮಾಡಿರೋದ್ರಿಂದ ಇದನ್ನ ಆನೆಯ ಗಣಪತಿ ಅಂತಾನೂ ಕೂಡ ಕರೀತಾರೆ. ನಿಮ್ಗೆ ವಿಡಿಯೋದಲ್ಲಿ ಇದೇನ್ ಕಾಣಿಸ್ತಿದೆಯಲ್ಲ, ಅದೊಂದು ಆ ರಾಜರೇನಾದ್ರೂ ಒಂದು ಪಾಳೆಗಾರರು ಒಂದು ಯುದ್ಧದಲ್ಲಿ ಗೆದ್ದಾಗ ಒಂದು ಅಲ್ಲಿ ಮೇಲೆ ಒಂದು ನೋಡಿ ನಿಮ್ಗೆ ಒಂಥರ ಸ್ಟೇಜ್ ಟೈಪ್ ಕಾಣ್ತಾ ಇದೆ. ಅಲ್ಲಿ ಒಂದು ಪಾಳೆಗಾರರು ಒಂದು ಗೆದ್ದಾಗ ವಿಜಯದ ಲಾಂಛನ ಏನಿದೆ ಇವ್ರದ್ದು ಒಂದು ಪಾಳೆಗಾರರು ಫ್ಲಾಗ್ ಹಾಶ್ ಮಾಡ್ಬಿಟ್ಟು ಒಂದು ಎಲ್ಲ ಪಾಳೆಗಾರರು ಸೈನಿಕರೆಲ್ಲ ಒಂದು ಸಂಭ್ರಮಿಸತಕ್ಕಂತಹ ಜಾಗ ಅದಾಗಿದೆ.
ಇವೇನು ನೋಡ್ತಾ ಇರಲಿ, ಒಂದು ಪಾರ್ಟ್ ಒನ್ ವಿಡಿಯೋದಲ್ಲಿ ಬರೀ ಕೋಟೆಯ ಅರ್ಧ ಭಾಗವನ್ನು ಮಾತ್ರ ತೋರಿಸಿದ್ದೀನಿ. ಇನ್ನೂ ಅರ್ಧ ಭಾಗವನ್ನು ಪಾರ್ಟ್ ಟೂ ಅಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದು ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋ ಕೂಡ ತಪ್ಪದೆ ನೋಡಿ.
ವೀಕ್ಷಕರೇ, ನಿಮ್ಗೆ ಇಲ್ಲಿ ಏನು ಕಾಣಿಸ್ತಾ ಇದೆ ಇದು ಕೋಟೆಯ ಏಳು ಬಾಗಿಲುಗಳಂತ ಏನಿದೆಯಲ್ಲ, ಏಳೇ ಬಾಗಿಲು, ಕೊನೆಯ ಬಾಗಿಲು ಏಳನೇ ಬಾಗಿಲು ಇದು ಏಕನಾಥೇಶ್ವರಿಯ ಬಾಗಿಲು, ಅಜ್ಜಮ್ಮನ ಬಾಗಿಲು, ಗ್ರಾಮ ದೇವತೆಯ ಬಾಗಿಲು ಅಂತ ಇದನ್ನ ಪ್ರಖ್ಯಾತಿ ಪಡೆದಿದೆ. ಇದು ಯಾಕಪ್ಪ ಏಕನಾಥೇಶ್ವರಿಯ ಬಾಗಿಲು ಅಂತ ಕರೀತಾರೆ ಅಂದ್ರೆ ಇಲ್ಲಿ ಮೇಲ್ಗಡೆ ಇಲ್ಲೇ ಮುಂದ್ಗಡೆ ನಿಮ್ಗೆ ಏಕನಾಥೇಶ್ವರಿ ಅಮ್ಮನವರ ದೇವಸ್ಥಾನ ಇದೆ. ಆ ಒಂದು ಏಕನಾಥೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಇದೊಂದು ಎಂಟ್ರೆನ್ಸ್ ಆಗಿರೋದ್ರಿಂದ ಅದಕ್ಕೆ ಈ ಒಂದು ಏಕನಾಥೇಶ್ವರಿ ಬಾಗಿಲು ಅಂತ ಕೂಡ ಇದನ್ನ ಕರೀತಾರೆ. ಅಜ್ಜಮ್ಮನ ಬಾಗಿಲು, ಗ್ರಾಮ ದೇವತೆಯ ಬಾಗಿಲು ಅಂತ ಕೂಡ ಕರೀತಾರೆ. ಈ ಒಂದು ಪಾಳ್ಯಗಾರರು ಏನಿದ್ರೆ ಒಂದು ಏಕನಾಥೇಶ್ವರಿ ತಾಯಿಗೆ ಒಂದು ನಡ್ಕೊಳ್ಳೋದ್ರಿಂದ ಈ ಒಂದು ಏಕನಾಥೇಶ್ವರಿ ಬಾಗಿಲು ಅಂತ ಕರೀತಾರೆ.
ನಿಮ್ಗೆ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಅಲ್ಲಿ ಕಾಮನ ಬಾಗಿಲು, ಮೂರನೇ ಬಾಗಿಲು ಏನ್ ಕಾಮನ ಬಾಗಿಲು ಕಾಣ್ತಲ್ಲ, ಅದೊಂದು ಸರ್ಪದ ಆಕೃತಿಯಲ್ಲಿದೆ ಈ ಒಂದು ಹೇಳಿದೆ ಅಂತ ಹೇಳಿದೆ. ಆ ಒಂದು ಕಾಮನ ಬಾಗಿಲಿಂದ ಏಕನಾಥೇಶ್ವರಿಯ ಬಾಗಿಲವರೆಗೂ ಇದು ಯಾವ ರೀತಿ ಇದೆಯಪ್ಪ ಅಂದ್ರೆ ಒಂದು ಹಾವಿನ ಆಕೃತಿಯಲ್ಲಿದೆ. ಹಾವಿನ ಆಕೃತಿ ಹೆಂಗಿದೆ, ಹಾವು ಹೆಂಗ್ ಚಲಿಸುತ್ತೆ, ಈ ರೀತಿ ಚಲಿಸುತ್ತೆ, ಅಂದ್ರೆ ಜಿಗ್ಜಾಗ್ ಮೋಷನ್ ಅಲ್ಲಿ ಚಲಿಸುತ್ತೆ. ಅದೇನಿದೆ ಅದನ್ನ ನೀವು ಹೆಡ್ ರೀಜನ್, ಹಾವಿನ ಒಂದು ಹೆಡ್ ರೀಜನ್ ಅಂತ ಕನ್ಸಿಡರ್ ಮಾಡಿದ್ರೆ ಈ ಒಂದು ಏಕನಾಥೇಶ್ವರಿ ಬಾಗಿಲನ್ನ ನೀವು ಟೇಲ್ ರೀಜನ್ ಅಂತ ಕನ್ಸಿಡರ್ ಮಾಡಬಹುದು. ಅಂದ್ರೆ ಅದು ಹಾವಿನ ಒಂದು ಮುಖ ಅಲ್ಲಿಂದ ಸ್ಟಾರ್ಟ್ ಆದ್ರೆ ಹಾವಿನ ಇದು ಬಾಲ ಅಂತ ಹೇಳ್ಬೋದು. ಅಂದ್ರೆ ಇದನ್ನ ಯಾಕಪ್ಪ ಈ ಒಂದು ಶೈಲಿಯಲ್ಲಿ ಕಟ್ಟಿದ್ದಾರೆ ಅಂದ್ರೆ ಸ್ಪೀಡ್ ಕಂಟ್ರೋಲಿಂಗ್, ಅಂದ್ರೆ ಒಂದು ವೇಗವನ್ನು ಕಡಿತಗೊಳಿಸಿದಕ್ಕೆ ಮಾಡಿದ್ದಾರೆ. ಯಾಕಪ್ಪ ಅಂದ್ರೆ ಈಗ ನೋಡಿ ಶತ್ರು ಪಡೆ ಅಟ್ಯಾಕ್ ಮಾಡಿಬಿಡುತ್ತೆ, ನೀವೊಂದು ಇವ್ರಿಗೆ ಗೊತ್ತಿರಲ್ಲ. ಯಾಕಂದ್ರೆ ನೋಡಿ ಶತ್ರುಗಳು ಯಾವಾಗ ಹೊಂಚಾಗ್ತಾರೆ, ಯಾವಾಗ ಆಕ್ರಮಣ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿರಲ್ಲ. ಆ ಸೈನಿಕರೆಲ್ಲ ಆರಾಮಾಗಿ ಚಿಲ್ ಮಾಡ್ತಾ ಇರ್ತಾರೆ, ನಮ್ಮ ಒಂದು ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಅವ್ರೊಂದು ಆರಾಮಾಗಿ ಇರ್ತಾರೆ. ಅವಾಗ ಏನಪ್ಪಾ ಅಂದ್ರೆ ಗೊತ್ತಾಗೋದಿಲ್ಲ. ಅದಕ್ಕೆ ಈಗ ಶತ್ರುಗಳು ನೋಡಿ ಕಾಮನ ಬಾಗಿಲಲ್ಲಿ ಗೊತ್ತಾಗ್ಬಿಡುತ್ತೆ ಶತ್ರುಗಳು ನುಗ್ಬಿಟ್ಟಿದಾರಪ್ಪ ಅಂತ. ಅಲ್ಲಿಂದ ಯಾರೋ ಒಂದು ರಣ ರಣಕಹಳೆ ಮೊಳಗ್ಸೋದು, ಏನೋ ಒಂದು ಸಿಗ್ನಲ್ ಅನ್ನ ಕೊಡ್ತಾರೆ ಇಲ್ಲಿಗೆ. ಆ ಒಂದು ಅಲ್ಲಿಂದ ಇಲ್ಲಿಗೆ ಅವ್ರಿಗೆ ಬರಕ್ಕೆ ನೋಡಿ ಹಿಂಗ್ ಏಕ ರೂಟ್ ಇದ್ಬಿಟ್ರೆ, ಲೈಕ್ ಹಿಂಗ್ ಸ್ಟ್ರೇಟ್ ರೋಡ್ ಇದ್ಬಿಟ್ರೆ, ಹೈವೇ ರೋಡ್ ತರ ಇದ್ಬಿಟ್ರೆ ಪಟ್ ಅಂತ ನುಗ್ಬಿಡ್ತಾರೆ ಕುದುರೆಗಳು, ಆನೆಗಳನ್ನ ಅವನ್ನೆಲ್ಲ ಕರ್ಕೊಂಡು. ಅದೇ ನೋಡಿ ಈ ಒಂದು ಜಿಗ್ಜಾಗ್ ಮೋಷನ್ ಅಲ್ಲಿ ಇದ್ರೆ ಕಡಿಮೆ ಸಮಯದಲ್ಲಿ ಬರ, ಅಂದ್ರೆ ಏನು ತುಂಬಾ ಸಮಯ ತಗೊಂತಾರೆ. ಅದೇ ಒಂದು ಉದ್ದೇಶಕ್ಕೆ ಈ ಒಂದು ಹಾವಿನ ಆಕೃತಿಯಲ್ಲಿ ಜಿಗ್ಜಾಗ್ ಟೈಪ್ ಅಲ್ಲಿ ಈ ಒಂದು ಬಾಗಿಲಿನ ರೋಡ್ಗಳನ್ನ ಮಾಡಿದ್ದಾರೆ.
ಈಗೇನು ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಮದ್ದು ಬೀಸುವ ಕಲ್ಲಿನ ಒಂದು ಜಾಗವಾಗಿದೆ. ಈ ಒಂದು ಜಾಗಕ್ಕೆ ಹೇಗೆ ಹೋಗ್ಬೇಕಪ್ಪ ಅಂದ್ರೆ ನೀವು ಕೋಟೆ ಒಂದು ಎಂಟ್ರೆನ್ಸ್ ಕಾಮನ ಬಾಗಿಲು ದಾಟಿದ ತಕ್ಷಣ ಸಿಗುತ್ತೆ.
ಆ ವೀಕ್ಷಕರೇ, ನಾವೀಗ ಮದ್ದು ಬೀಸುವ ಕಲ್ಲು ಆ ಒಂದು ಪ್ಲೇಸ್ ಅಲ್ಲಿ ಇದೀವಿ. ಇದು ಏನಪ್ಪಾ ಒಂದು ಅಂದ್ರೆ ನಿಮ್ಗೆ ಆ ಮನೆಯಲ್ಲಿ ಒಂದು ಬೀಸಣಿಕೆ ಕಲ್ಲಿರುತ್ತಲ್ಲ, ಆ ರೀತಿ ಒಂದು ಕಾಳನ್ನೆಲ್ಲ ಹಾಕ್ಬಿಟ್ಟು ಪೌಡರ್ ಮಾಡ್ತಾರಲ್ಲ ಆ ರೀತಿ ಇಲ್ಲಿ ನೋಡಿ ಎಲ್ಲ ಮದ್ದು ಬೀಸುವ ಕಲ್ಲಿದೆ. ಒಂದು, ಎರಡು, ಮೂರು, ನಾಲ್ಕು ಮದ್ದು ಬೀಸುವ ಕಲ್ಲುಗಳು ನೀವು ಇಲ್ಲಿಗೆ ಕಾಣ್ಬೋದು. ನೀವು ಈ ಒಂದು ಮದ್ದು ಬೀಸುವ ಕಲ್ಲುಗಳನ್ನ ಏನಕ್ಕೆ ಯೂಸ್ ಮಾಡ್ತಿದ್ರಪ್ಪ ಅಂದ್ರೆ, ಒಂದು ನಾನು ಇಲ್ಲಿ ನಿಮ್ಗೆ ಹೇಳ್ದೆ ಅಲ್ಲಿ ಕೋವಿ ಅಲ್ಲಿಂದ ಗನ್ ಗನ್ ಪಾಯಿಂಟ್ಸ್ ಎಲ್ಲ ಇತ್ತಲ್ಲ, ಒಂದು ಗನ್ಸ್ ಕೋವಿಗಳಿಗೆಲ್ಲ ಮದ್ದುಗಳು ಬೇಕಾಗುತ್ತೆ, ಅಂದ್ರೆ ಗನ್ ಪೌಡರ್ಸ್ ಬೇಕಾಗುತ್ತೆ. ಒಂದು ಗನ್ ಪೌಡರ್ ಜನರೇಟ್ ಮಾಡ್ತಿದ್ದಂತಹ ಆ ಪ್ಲೇಸೇ ಇದಾಗಿದೆ ಇದೊಂದು ಮದ್ದು ಬೀಸುವ ಕಲ್ಲು. ಇಲ್ಲಿ ನೋಡ್ತಿರ್ಬೋದು ನಾಲ್ಕು ಮದ್ದು ಬೀಸುವ ಕಲ್ಲಿದೆ. ಈ ಒಂದು ನಾಲ್ಕು ಕಲ್ಲನ್ನು ಕೂಡ ಇವರು ಪ್ರಾಣಿಗಳ ಸಹಾಯದಿಂದ ಆಗಿರ್ಬೋದು ಅಥವಾ ಒಂದು ಮನುಷ್ಯರ ಸಹಾಯದಿಂದ ಆಗಿರ್ಬೋದು ಇದನ್ನ ತಿರುಗಿಸ್ತಾ ಇದ್ರು. ಆ ಒಂದು ಅಲ್ಲಿ ಓಲಿದೆ, ಅಲ್ಲಿ ಆಕ್ಚುಲಿ ಇವಾಗ ಹೋಗಿದೆ ಆ ಓಲೆಲ್ಲ, ಸುತ್ತ ಓಲಿದೆ. ಆ ಓಲ್ ಹಾಕಿದ್ರೆ ಅಲ್ಲಿ ನೋಡಿ ಅಲ್ಲೆಲ್ಲ ಇದೆಯಲ್ಲ ಕೆಳಗಡೆ ಆ ಗನ್ ಪೌಡರ್ ಎಲ್ಲ ಬರ್ತಿತ್ತು. ಆ ಗನ್ ಪೌಡರ್ನೆಲ್ಲ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಇಲ್ಲಿಂದ ತಂದ್ಬಿಟ್ಟು ಆ ಗನ್ ಪೌ ವೇರ್ ಹೌಸ್ ಅಂತ ಇರುತ್ತೆ ಅಲ್ಲಿ ಅರಮನೆ ಪಕ್ಕದಲ್ಲಿ ಗನ್ ಪೌಡರ್ ಸ್ಟೋರ್ ಮಾಡಕ್ಕಂತಾನೆ ವೇರ್ ಹೌಸ್ಗಳಿದ್ವು. ಆ ಒಂದು ವೇರ್ ಹೌಸ್ಗೆ ಈ ಒಂದು ಗನ್ ಪೌಡರ್ನ ತಗೊಂಡ್ ಹೋಗ್ತಾ ಇದ್ರು ಇಲ್ಲಿಂದ ಸೈನಿಕರ ಸಹಾಯದಿಂದ. ನೋಡಿ ವೀಕ್ಷಕರೇ, ಆ ಒಂದು ಗನ್ ಪೌಡರ್ ಏನಿದೆಯಲ್ಲ, ಆ ಒಂದು ಬೀಸಣಿಗೆ ಕಲ್ಲಿಂದ ಹಿಂಗೆ ತಿರುಗಿಸಿ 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 ಆ ಒಂದು ಗನ್ ಪೌಡರ್ ಎಲ್ಲ ಬಂದ್ಬಿಟ್ಟು ಇಲ್ಲೆಲ್ಲ ಬೀಳ್ತಾ ಇತ್ತು, ಅಂದ್ರೆ ಸುತ್ತ ಇರ್ತಾ ಇತ್ತು. ಆ ಗನ್ ಪೌಡರ್ನೆಲ್ಲ ಸ್ಟೋರ್ ಮಾಡ್ಬಿಟ್ಟು ತಗೊಂಡ್ ಹೋಗ್ತಾ ಇದ್ರು. ಇದೇ ಒಂದು ಮದ್ದು ಬೀಸುವ ಕಲ್ಲಿನ ಒಂದು ವಿಶೇಷತೆಗಳು.
I hope ನೀವೆಲ್ಲರೂ ಈ ಒಂದು ಚಿತ್ರದುರ್ಗ ಕೋಟೆಯ ಪಾರ್ಟ್ ಒನ್ ಲಾಗ್ನ ತುಂಬ ಇಷ್ಟಪಟ್ಟಿರ್ತಾರೆ ಅಂತ ನಾನು ಭಾವಿಸ್ತೀನಿ. ನೀವೇನಾದರೂ ಪಾರ್ಟ್ ಒನ್ ವಿಡಿಯೋನ ನೋಡಿ ಪಾರ್ಟ್ ಟೂನ ಸ್ಕಿಪ್ ಮಾಡಲೇಬೇಡಿ, ಯಾಕಂದರೆ ಇದು ಪಾರ್ಟ್ ಒನ್ ಬರೀ ಟ್ರೇಲರ್ ಅಷ್ಟೇ. ಪಾರ್ಟ್ ಟೂ ವಿಡಿಯೋದಲ್ಲಿ ಏನೆಲ್ಲಪ್ಪ ಇದೆ ಅಂದರೆ ನೋಡಿ, ಸಂಪಿಸಿದ್ದೇಶ್ವರ ದೇವಸ್ಥಾನ, ಬೊಂಬೆ ಮಂಟಪ, ಗಾಳಿಯ ಮಂಟಪ, ಕಣಜಗಳು ಮತ್ತು ಗೋಕುಲಸ್ವಾಮಿ ಹೊಂಡ, ಅಕ್ಕ ತಂಗಿ ಹೊಂಡ ಮತ್ತು ಒನಕೆ ಓಬವ್ವನ ಕಿಂಡಿ, ಇನ್ನೂ ಹಲವಾರು ಸ್ಥಳಗಳಿರ್ತದೆ. ಪಾರ್ಟ್ ಟೂ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ.